ಇದು ಇನೋವಾ ಕ್ರಿಸ್ಟಾ ಬಂದು ಟ್ವೆಂಟಿ ತ್ರೀ ಮಾಡಲ್ ಇದು. ಲೈಫ್ ಟೈಮ್ ಟ್ಯಾಕ್ಸ್ ಕಟ್ಟಿದ್ದೀವಿ.
ಹಾಂ ಸರ್,
ಹದಿನಾ ಹದಿನಾರು ಲಕ್ಷ ಎಂಬತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ, ಹದಿನಾರು ಲಕ್ಷ ಐವತ್ತು ಸಾವಿರ ಕೊಡ್ತೀನಿ. ಒಂದು ಹದಿಮೂರು ಲಕ್ಷ ಲೋನು ಮಾಡಿಸ್ಕೊಡ್ತೀನಿ ನಿಮಗೆ.
ನೋಡಿ ಇದೊಂದು ಧಮಾಕ್ ಆಫರು ಮಲೆ ಮಹದೇಶ್ವರ ಕಾರ್ಸಲ್ಲಿ EXCHANGE ಆಫರು. ನಿಮ್ಮ ಹತ್ರ ಯಾವುದೇ ಥರ ಕಾರ್ ಇರಲಿ ಅದನ್ನು ತಗೊಂಡು ಇವರು ನಿಮಗೆ ಯಾವ ಬೇಕಾದಂಥ ಕಾರ್ನ ಕೊಡ್ತಾರೆ.
ಸರ್ ಇಂಡಿಗೋ ಇದೆ ನೋಡಿ, ಕಮ್ಮಿ ಬಜೆಟು, ಒಂದು ಲಕ್ಷ ಐವತ್ತು ಸಾವಿರ ಕೊಡ್ತೀನಿ.
ಓಕೆ
ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು. ನೋಡಿ ಇದೆಲ್ಲ EXCHANGE ಮೇಲೆ ಬಂದಿರೋದು, EXCHANGE ಆಫರ್ ಮೇಲೆ ಬಂದಿರೋದು.
ಓಕೆ,
ನೀವು EXCHANGE ಕೊಟ್ಬಿಟ್ಟು ಲೇಟೆಸ್ಟ್ ಗಾಡಿ ತೊಗೊಬೋದು, ಇನೋವಾ ಕ್ರಿಸ್ಟಾ ತೊಗೊಬೋದು, ಆಪಲ್ ಕಟ್ ಡಿಸೈರ್ ತೊಗೊಬೋದು. ಟೂ ತೌಸಂಡ್ ಸೆವೆಂಟೀನ್ ಮಾಡಲು ಮಹೇಂದ್ರ ವೆರಟೋ, ಇದು ಬಂದು ಎರಡು ಟೂ ಫಾರ್ಟಿ ಕೋಟ್ ಮಾಡ್ತಾಯಿದ್ದೀನಿ, ಎರಡು ಇಪ್ಪತ್ತು ಕೊಡ್ತೀನಿ ನೋಡಿ.
ಎರಡು ಇಪ್ಪತ್ತು ಕೊಡ್ತಾರೆ. ಇದಕ್ಕೂ ಲೋನ್ ಆಗುತ್ತಲ್ಲ ಸರ್?
ಒಂದು ಲಕ್ಷ ಲೋನ್ ಮಾಡಿಸ್ಕೊಡ್ತೀನಿ. ಸೆವೆಂಟೀನ್ ಮಾಡಲು ಮಹೇಂದ್ರ ವೆರಟೋ, ಟ್ವೆಂಟಿ ತ್ರೀ ಮಾಡಲ್ ಇದು, C N G petrol, apple cut Dzire ಇದು. ಇದು ಬಂದು ನಿಮಗೆ ಏಳು ಲಕ್ಷ ಎಂಬತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ, ಏಳು ಲಕ್ಷ ಐವತ್ತು ಸಾವಿರ ಕೊಡ್ತೀನಿ ನೋಡಿ. ಸಿಂಗಲ್ ಓನರ್ ಗಾಡಿ.
ಓಕೆ,
ಆಮೇಲೆ ಲೋನ್ ಬಂದು ನಿಮಗೆ ಐದು ಐದುವರೆ ಲಕ್ಷ ಲೋನು ಮಾಡಿಸ್ಕೊಡ್ತೀನಿ ನೋಡಿ. ನಮ್ಮ ಹತ್ರ ಒಂದು ಎಂಬತ್ತರಿಂದ ನೂರು ವೆಹಿಕಲ್ ಇದೆ.
ಹಾಂ ಸರ್,
ನಿಮಗೆ ಡಿಸೈರ್, ಕ್ರಿಸ್ಟಾ ಹಲವಾರು ಥರ ಸಿಗುತ್ತೆ ಗಾಡಿಗಳು. ನೋಡಿ ಇ ಟಿ ಎಸ್ ಇದೆ, two thousand nineteen ಮಾಡಲು, ಸಿಂಗಲ್ ಓನರು. ಇದು ಬರೀ ಎಂಬತ್ತು ಸಾವಿರ ಓಡಿದೆ ವೆಹಿಕಲ್ ಇದು.
ಓಕೆ,
ಏಳು ಲಕ್ಷ ರೂಪಾಯಿ ಕೋಟ್ ಮಾಡ್ತಾ ಇದ್ದೀವಿ, ಒಂದು ಆರು ಲಕ್ಷ ಅರವತ್ತು ಸಾವಿರ ಕೊಡ್ತೀನಿ ನೋಡಿ. ಇನ್ನೊಂದು ಆಪೆ ಆಟೋ ಇದೆ, ಟ್ವೆಂಟಿ ಮಾಡಲು, ಒಂದು ಲಕ್ಷ ಎಪ್ಪತ್ತು ಸಾವಿರಕ್ಕೆ ಕೋಟ್ ಮಾಡ್ತಾ ಇದ್ದೀನಿ, ಒಂದೂವರೆಗೆ ಕೊಡ್ತೀನಿ ನೋಡಿ, ಒಂದೂವರೆಗೆ ಕೊಡ್ತೀನಿ ನೋಡಿ.
ಒಂದೂವರೆಗೆ. ಇದಕ್ಕೂ ಲೋನ್ ಆಗುತ್ತೆ, ಇದಕ್ಕೂ ಲೋನ್ ಆಗುತ್ತೆ ಸರ್.
ಲೋನ್ ಆಗುತ್ತೆ ಇದಕ್ಕೂ ನಿಮಗೆ ಒಂದು ಲಕ್ಷ ಲೋನ್ ಮಾಡಿಕೊಡ್ತೀನಿ
ಓಕೆ, ಸೂಪರ್ ಸರ್.
ಸರ್, ಮಲೆ ಮಹದೇಶ್ವರಲ್ಲಿ ನಾವು ಶಿಫ್ಟ್ ಡಿಸೈರ್ ಅಂತೂ ತೊಗೊಂಡಿದ್ದೀವಿ.
ಹಾಂ ಸರ್,
ಒಳ್ಳೆ ಗಾಡಿಗಳನ್ನು ಕೊಟ್ಟಿದ್ದಾರೆ, ಪರ್ಚೇಸ್ ಮಾಡಿ ಒಳ್ಳೆ ಡಿಸ್ಕೌಂಟು ಕೊಟ್ಟಿದ್ದಾರೆ.
ಹಾಂ ಸರ್.
ಆನ್ ರೋಡ್ ಗಾಡಿ, ಗಾಡಿಯಲ್ಲಿ ಒಂದು ರೂಪಾಯಿ ಕೆಲಸ ಇಲ್ಲ. ನಾವು ತೊಗೊಂಡು ಹೋಗ್ತಾ ಇದ್ದೀವಿ. ಈಗ ನಾವು ಫ್ರೆಷರು, ಬಟ್ ಒಳ್ಳೆ ಡಿಸ್ಕೌಂಟಾಗಿ ನಮ್ಗೆ ಪರ್ಚೇಸ್ ಮಾಡಿ ಕೊಟ್ಟಿದ್ದಾರೆ.
ನಿಮ್ಮ ಹತ್ರ ಯಾವುದೇ ಕಾರ್ ಇರಲಿ ತಗೊಂಡ್ ಬನ್ನಿ. ಬಸ್ ಬೇಕಾ ಬಸ್ ತಗೊಂಡೋಗಿ, ಟಿ ಟಿ ಬೇಕಾ ಟಿ ಟಿ ತಗೊಂಡೋಗಿ, ಕಾರ್ ಬೇಕಾ ಕಾರ್ ತಗೊಂಡೋಗಿ. ನಿಮ್ಮ ಹತ್ರ ಇರೋ ಕಾರ್ನ ಇವ್ರಿಗೆ ಕೊಟ್ಟು ಇವ್ರ ಹತ್ರ ಇರೋ ಕಾರ್ನ ತಗೊಂಡೋಗಿ, ಚೆನ್ನಾಗಿರೋ ಕಂಡೀಷನ್ ಇರೋ ಕಾರ್ನ ತಗೊಂಡೋಗಿ.
ಸರ್. ನಮ್ಮದು ರಾಜರಾಜೇಶ್ವರಿ ನಗರ ಪೊಲೀಸ್ ಸ್ಟೇಷನ್ ಇದೆಯಲ್ಲ, ಸ್ವಲ್ಪ ಮುಂದೆ ಬಂದರೆ ಮೆಟ್ ಪ್ಲೇಸು ಲೆಫ್ಟ್ ಸೈಡಲ್ಲಿ, ಅದ್ರ ಆಪೋಸಿಟ್ ಮಹದೇಶ್ವರ cars.
ಹ್ಞೂ ಹ್ಞೂ ಹಾಂ ಹಾಂ ಓಕೆ. Hi hello ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿಕಿರಣ್ Auraa ಟಿವಿಗೆ ಸ್ವಾಗತ. ನಮ್ಮ ಚಾನಲ್ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನು ಇವತ್ತು ಆರ್ ಆರ್ ನಗರದಲ್ಲಿದ್ದೀನಿ, ಅಂದ್ರೆ ಮಲೆ ಮಹದೇಶ್ವರ ಕಾರ್ಸ್ ಅಲ್ಲಿ ಇದ್ದೀನಿ. ಇಲ್ಲಿ ನಿಮಗೆ ಮಲೆ ಮಹದೇಶ್ವರ ಕಾರ್ಸ್ ಅಲ್ಲಿ ಬರೀ cars ಕಲೆಕ್ಷನ್ ಅಷ್ಟೇ ಅಲ್ಲ, ಟಿ ಟಿಗಳು ಇರುತ್ತೆ, ಬಸ್ಗಳು ಇರುತ್ತೆ, ಜೊತೆಗೆ ಕಾರ್ಗಳು ಒಂದೇ ಬ್ರ್ಯಾಂಡ್ ಇರಲ್ಲ ಗುರು, ಅಂದ್ರೆ ಒಂದೇ ಕಂಪ್ನಿ ಇರಲ್ಲ, ಹಲವಾರು ಕಂಪ್ನಿಗಳು ಇ ಟಿ ಎಸ್ ಆಗಿರ್ಬೋದು, ಮತ್ತೆ ಮಾರುತಿ ಸುಜುಕಿ ಆಗಿರ್ಬೋದು, ಇನೋವಾ ಕ್ರಿಸ್ಟ ಇರುತ್ತೆ, ಮತ್ತೆ ಹುಂಡೈ ಎಕ್ಸೆಂಟ್ ಇರುತ್ತೆ, ನಿಮಗೆ ಟಿ ಟಿಗಳು ಇರುತ್ತೆ, ಬಸ್ಗಳು ಇರುತ್ತೆ ಅಂತ ನಾನು ಆಗ್ಲೇ ಹೇಳಿದ್ದೀನಿ. ಜೊತೆಗೆ ಪಕ್ಕ ಜಿನಿಯನ್ ಡಾಕ್ಯುಮೆಂಟ್ಸ್ ಇರುತ್ತೆ ಇವ್ರ ಹತ್ರ, ಮತ್ತು ಕಾರ್ಸ್ಗಳು ಕೂಡ ಜಿನಿಯನ್ ಆಗಿರುತ್ತೆ, ಜೊತೆಗೆ ನೆಗೋಷಿಯಬಲ್ ಕೂಡ ಮಾಡ್ಕೊಡ್ತಾರೆ. ಹಾಗಾದ್ರೆ ನಮ್ಮ ಜೊತೆ ಇವತ್ತು ಮಲೆ ಮಹದೇಶ್ವರ cars ವತಿಯಿಂದ ಓನರ್ ಇರ್ತಾರೆ, ಸಂಪೂರ್ಣ ಮಾಹಿತಿ ಹೇಳ್ತಾರೆ. ಅವ್ರು ನಮ್ಮ Auraa ಟಿವಿಗೆ ಬರಮಾಡ್ಕೊಂಡು ಬನ್ನಿ. ಸರ್ ನಮಸ್ಕಾರ ಸರ್.
ಸರ್ ನಮಸ್ಕಾರ, ನಿಮಗೂ ಕೂಡ ನಮಸ್ಕಾರ.
ಸರ್ ಹೇಗಿದ್ದೀರಾ ಸರ್?
ಚೆನ್ನಾಗಿದೆ.
ಸರ್ ಈಗ ಲಾಸ್ಟ್ ಟೈಮ್ ವಿಡಿಯೋ ಮಾಡಿದ್ದೀವಿ ಸರ್, ತುಂಬಾ ಜನ ಕಮೆಂಟ್ ಮಾಡ್ತಿದ್ರು one of the best car solution ಅಂತ, ಅಂದ್ರೆ ಕಾರ್ ಸ್ಟಾಪ್ ಅಂತೆಲ್ಲ ಹೇಳ್ತಿದ್ರು.
ಓಕೆ, ಹೌದೌದು.
ಸೊ ಅದಕ್ಕೆ ಏನು ಹೇಳ್ತೀರಾ ಸರ್ ಮೊದಲನೇದಾಗಿ?
ಹೋದ ಸತಿ ನೋಡಿ ನೂರ ಇಪ್ಪತ್ತು ವೆಹಿಕಲ್ ಇತ್ತು, ನಿಮ್ಮ ಚಾನಲ್ ಕಡೆಯಿಂದನೇ ಒಂದು ನಲ್ವತ್ತೈದು ಗಾಡಿ ನಮಗೆ ಸೇಲಾಗಿದೆ.
ಹ್ಞೂ ಹ್ಞೂ
ಈಗ ನೋಡಿ, ಕಸ್ಟಮರ್ ಬಂದರೆ ನ್ಯೂ ಕಲೆಕ್ಷನ್ ಬರ್ತಾನೆ ಇರ್ತದೆ.
ನ್ಯೂ ಕಲೆಕ್ಷನ್ ಬರ್ತಾ ಇರ್ತದೆ, ಸ್ಪೆಷಲ್ ಇದು ಇಲ್ಲಿ.
ಹಾಂ, ಓಲ್ಡ್ ಇರಲ್ಲ ನನ್ನ ಹತ್ರ, ಕಲೆಕ್ಷನ್ ಚೇಂಜ್ ಆಗ್ತಾನೆ ಇರ್ತದೆ.
ಓಕೆ, ಹಾಂ ಸರ್, ಹಾಂ ಸರ್, ಹಾಂ ಸರ್.
ಇವಾಗ ನೋಡಿ, ಬಸ್ಗಳಿದೆ, ಟೆಂಪೋ traveller ಇದೆ, ಕ್ರಿಸ್ಟಾ ಇದೆ, ಆಮೇಲೆ ವೆಂಗರ್ ಬಂದಿದೆ, ಹೊಸ ಗಾಡಿ ವೆಂಗರ್ ಬಂದಿದೆ, ಆಪಲ್ ಶೇಪ್ ಡಿಸೈರ್ಗಳು ಬಂದಿದೆ, ಇ ಟಿ ಎಸ್ ಬಂದಿದೆ, ಎಲ್ಲ ಮಿಕ್ಸ್ ಇದೆ ನನ್ನ ಹತ್ರ.
ಹ್ಞೂ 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 ಓಕೆ,
ಪ್ರತಿಯೊಂದು ಗಾಡಿನೂ ಸಿಗುತ್ತೆ. ಒಂದು ಲಕ್ಷ ರೂಪಾಯಿಂದನೂ ಸ್ಟಾರ್ಟ್ ಆಗುತ್ತೆ ಗಾಡಿ.
ಒಂದು ಲಕ್ಷ ರೂಪಾಯಿ ಅಂದರೆ ಸ್ಟಾರ್ಟ್ ಆಗುತ್ತೆ.
ಹೌದು, ಕಸ್ಟಮರ್ಗೆ ಯಾವ ಥರ ಬೇಕೋ ಎಲ್ಲ ಥರ ಸಿಗುತ್ತೆ ಗಾಡಿ ನಮ್ಮ ಹತ್ರ.
Okay ಓಕೆ ಸರ್, ಲಾಸ್ಟ್ ಟೈಮು ಕೇವಲ ಇಪ್ಪತ್ತು ಸಾವಿರ ತೊಗೊಂಡು ಬನ್ನಿ, ನಿಮಗೆ ಲೋನ್ ಮಾಡಿ ಕೊಡ್ತೀನಿ ಅಂತ ಹೇಳಿದ್ರಿ.
ಹೌದು ಹೌದು ಹೌದು.
ಆ ಆಫರ್ ಇನ್ನೂ ಇರುತ್ತಾ ಸರ್?
ಆಫರು ಆ ಗಾಡಿಗಳೆಲ್ಲ ಸೇಲಾಗಿದೆ.
ಓಕೆ,
ಇವಾಗ ಒಂದು ಐವತ್ತು ಸಾವಿರ ಒಂದು ಲಕ್ಷ ತಂದರೂ ಯಾವ್ದಾರ ಒಂದು ಇಂಡಿಕಾ ಆ ಥರ ಇದ್ದರೂ ಲೋನ್ ಮಾಡಿ ಕೊಡ್ತೀನಿ ನಾನು, ಏನು ತೊಂದರೆ ಇಲ್ಲ.
ಐವತ್ತು ಸಾವಿರ.
ಇಂಡಿಗೋ ರಿಡ್ ಸಿಗುತ್ತೆ, ಒಂದು ಐವತ್ತು ಸಾವಿರ ಒಂದು ಲಕ್ಷ ಇದ್ದರೆ ರಿಡ್ಜು ಮಾಡಿಕೊಡ್ತೀವಿ ಲೋನು.
ಹಾಂ ಹಾಂ ಓಕೆ, ಅಂದರೆ ಫಿಫ್ಟಿ ಪರ್ಸೆಂಟ್ ಲೋನ್ ಮಾಡಿಕೊಡ್ತೀರಾ?
ಹೌದು, ಫಿಫ್ಟಿಯಿಂದ ಸಿಕ್ಸ್ಟಿ ಪರ್ಸೆಂಟ್ ಮಾಡಿಕೊಡ್ತೀನಿ.
ಸಿಕ್ಸ್ಟಿ ಪರ್ಸೆಂಟ್ ಲೋನ್ ಆಗುತ್ತೆ. ವೀಕ್ಷಕರೇ, ಇನ್ನು ವಿಡಿಯೋನ ಕೊನೆವರೆಗೂ ನೋಡಿ, ಯಾವ್ಯಾವ ಕಾರ್ಗಳಿಗೆಲ್ಲ ಲೋನ್ ಆಗುತ್ತೆ, ಜೊತೆಗೆ ಕಾರ್ ಕಂಡೀಷನ್ ಎಲ್ಲ ಹೇಗಿದೆ, ಯಾವ್ಯಾವ ಮಾಡಲ್ಸ್ ಕಾರ್ಸ್ಗಳಿದ್ದಾವೆ.
ಆಮ್ ಆಮೇಲೆ ನಿಮ್ಗೆ ಆಲ್ ಕರ್ನಾಟಕ ಎಲ್ಲಾರ ಇರಲಿ ಲೋನ್ ಮಾಡಿಕೊಡ್ತೀನಿ.
ಹಾಂ ಸರ್, ಹಾಂ,
ಇದು ನಿಮ್ಮದು ಗಾಡಿ EXCHANGE ಇದ್ದರೂ ನಾನು ತೊಗೊತೀನಿ.
EXCHANGE ನೋಡಿ, ಇದೊಂದು ಧಮಾಕ್ ಆಫರು ಮಲೆ ಮಹದೇಶ್ವರ ಕಾರ್ಸಲ್ಲಿ EXCHANGE ಆಫರು. ನಿಮ್ಮ ಹತ್ರ ಯಾವುದೇ ಥರ ಕಾರ್ ಇರಲಿ, ಅದನ್ನು ತಗೊಂಡು ಇವರು ನಿಮಗೆ ಯಾವ ಬೇಕಾದಂಥ ಕಾರ್ನ ಕೊಡ್ತಾರೆ. ಹಾಗಾದರೆ ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ ಸರ್. ಈಗ ಪ್ರತಿಯೊಂದು ಡೀಟೇಲ್ಸ್ ಹೇಳ್ತೀರಾ ನೋಡೋಣ, ಕಾರ್ ಯಾವ್ಯಾವ ರೀತಿ ಕಂಡೀಷನ್ ಇದೆ ತೋರಿಸ್ತೀರಾ?
ನಡೀರಿ, ಎಲ್ಲ ಗಾಡಿ ಎಲ್ಲ ವೆಹಿಕಲ್ ತೋರಿಸ್ಕೊಡ್ತೀನಿ.
ಬನ್ನಿ ಸರ್, ಹೋಗೋಣ.
ಸರ್, ಇಂಡಿಗೋ ಇದೆ ನೋಡಿ, ಕಮ್ಮಿ ಬಜೆಟು, ಒಂದು ಲಕ್ಷ ಐವತ್ತು ಸಾವಿರ ಕೊಡ್ತೀನಿ, ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು.
ಓಕೆ,
ನೋಡಿ, ಇದೆಲ್ಲ EXCHANGE ಮೇಲೆ ಬಂದಿರೋದು, ಎಲ್ಲ EXCHANGE ಆಫರ್ ಮೇಲೆ ಬಂದಿರೋದು.
EXCHANGE ಮೇಲೆ ಬಂದಿರೋದಾ? ಓಕೆ,
ನೀವು EXCHANGE ಕೊಟ್ಬಿಟ್ಟು ಲೇಟೆಸ್ಟ್ ಗಾಡಿ ತೊಗೊಬೋದು, ಇನೋವಾ ಕ್ರಿಸ್ಟಾ ತೊಗೊಬೋದು, ಆಪಲ್ ಕಟ್ ಡಿಸೈರ್ ತೊಗೊಬೋದು.
ಹಾಂ ಸರ್.
ಆಮೇಲೆ ನೋಡಿ, ನಮ್ಮ ಹತ್ರ ಆಪಿ ಆಟೋನು ಇದೆ ನೋಡಿ,
ಓ, ಆಟೋನೂ ಕೂಡ ಇದೆ. ಓಕೆ, ಹಾಂ ಸರ್.
ಆಪಿ ಆಟೋನು ಇದೆ ನೋಡಿ, EXCHANGE ಮೇಲೆ ಬಂದಿರೋದು ಅದನ್ನು.
ಓಕೆ
ನೀವು EXCHANGE ಮೇಲೆ ಕೊಟ್ಬಿಟ್ಟು ಯಾವ ಗಾಡಿ ಬೇಕಾದ್ರೂ ತೊಗೊಬೋದು, ಲೇಟೆಸ್ಟ್ ಗಾಡಿ ನಮ್ಮ ಹತ್ರ.
ಓಕೆ ಸೂಪರ್ ಸರ್. ಅಂದರೆ ಇದು ಒಂದೂವರೆ ಲಕ್ಷ ಆಗುತ್ತೆ ನಿಮಗೆ. ಇದಕ್ಕೂ ಲೋನ್ ಆಗುತ್ತಾ ಸರ್?
ಇದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು ಒಂದೂವರೆ ಲಕ್ಷ ಆಗುತ್ತೆ ಗಾಡಿ. ಇದಕ್ಕೆ ಒಂದು ಎಪ್ಪತ್ತೈದು ಸಾವಿರ ಲೋನು ಮಾಡಿಕೊಡ್ತೀನಿ.
ಎಪ್ಪತ್ತೈದು ಸಾವಿರ ಲೋನ್ ಮಾಡಿಕೊಡ್ತೀರಾ? Super sir. Next ಗಾಡಿ ಯಾವ ತೋರಿಸ್ತಿದ್ದೀರಾ ಸರ್?
ಇದು ಡಿಸೈರ್ ಬಂದು ಟೂ ತೌಸಂಡ್ ಸೆವೆಂಟೀನ್ ಮಾಡಲಿದ್ದು, ಇದು ನಾಲ್ಕು ಲಕ್ಷ ಹತ್ತು ಸಾವಿರ ರೂಪಾಯಿ ಕೊಟ್ಟು ಮಾಡ್ತಾ ಇದ್ದೀವಿ, ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀನಿ.
ಓಕೆ, ಹಾಂ ಸರ್. ಓಕೆ, ಸೂಪರ್ ಸರ್. ಸರ್, ಇದಕ್ಕೂ ಕೂಡ ಎಪ್ಪತ್ತು ಪರ್ಸೆಂಟ್ ಇರುತ್ತೆ.
ಹೌದು ನೋಡಿ, ಆಪೆ ಆಟೋ ಇದೆ, ಟ್ವೆಂಟಿ ಫೋರ್ ಮಾಡಲಿದು, ಹೊಸ ಗಾಡಿ ನಿಮಗೆ ಮೂರು ಲಕ್ಷ ಚಿಲ್ಲರೆ ಇದೆ ಇದು.
ಹಾಂ ಸರ್. ಓಕೆ,
ಬರೀ ನಾನು ಒಂದು ಲಕ್ಷ ತೊಂಬತ್ತು ಸಾವಿರ ಕೊಡ್ತೀನಿ ನೋಡಿ.
ಒಂದು ಲಕ್ಷ ತೊಂಬತ್ತು ಸಾವಿರ ಕೊಡ್ತಿದ್ದೀರಾ ಸರ್. ಟೈರ್ ಎಲ್ಲ ತುಂಬ ಹೊಸ್ದಾಗಿದೆ.
ಎಲ್ಲ ಹೊಸ ಗಾಡಿನೇ, ಟ್ವೆಂಟಿ ಫೋರ್ ಮಾಡಲು ಓನರು.
ಓಕೆ,
ಇದಕ್ಕೂ ನಿಮಗೆ ಒಂದು ಲಕ್ಷ ಲೋನು ಮಾಡಿಕೊಡ್ತೀನಿ ನೋಡಿ, ಒಂದು ಲಕ್ಷ ಲೋನು ಮಾಡಿಕೊಡ್ತೀನಿ.
ಒಂದು ಲಕ್ಷ ಲೋನ್ ಮಾಡ್ಕೊಡ್ತೀರಾ? Okay, super sir. Sir, ಹಿಂದ್ಗಡೆ ಇನ್ನೋವಾ ಇದೆ, ಸಿಕ್ಕಾಪಟ್ಟೆ ಕಲೆಕ್ಷನ್ ಇದೆ, ಎಲ್ಲನೂ ತೋರ್ಸೋಕ್ಕಾಗಲ್ಲ. Yes sir.
ಇದು ಇನೋವಾ ಕ್ರಿಸ್ಟಾ ಬಂದು ಟ್ವೆಂಟಿ ತ್ರೀ ಮಾಡಲ್ ಇದು, ಲೈಫ್ ಟೈಮ್ ಟ್ಯಾಕ್ಸ್ ಕಟ್ಟಿದ್ದೀವಿ.
ಹಾಂ ಸರ್. ಹಾಂ ಸರ್.
ಹದಿನಾ ಹದಿನಾರು ಲಕ್ಷ ಎಂಬತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ, ಹದಿನಾರು ಲಕ್ಷ ಐವತ್ತು ಸಾವಿರ ಕೊಡ್ತೀನಿ.
ಹದಿನಾರು ಲಕ್ಷ ಐವತ್ತು ಸಾವಿರ ಕೊಡ್ತಾ ಇದ್ದೀರಾ.
ಒಂದು ಹದಿಮೂರು ಲಕ್ಷ ಲೋನು ಮಾಡಿಸ್ಕೊಡ್ತೀನಿ ನಿಮಗೆ.
ಓಕೆ, ಸೂಪರ್ ಸರ್. ಒಳಗಡೆ ನೋಡ್ಬೋದಾ?
EXCHANGE ಮೇಲೂ ತೊಗೊಬೋದು.
ಓಕೆ, ಒಳಗಡೆ ನೋಡ್ಬೋದಾ ಸರ್?
ಒಳಗಡೆ ಸಿಕ್ಸ್ ಪ್ಲಸ್ ಒನ್ ಇದು, ಸೆವೆನ್ ಸೀಟ್ರು.
ಗಾಡಿ ಕಂಡೀಷನ್ ಕೂಡ ಚೆನ್ನಾಗಿರುತ್ತೆ ಸರ್.
ಇದು ಇದು ಬಂದು ನಲ್ವತ್ತೇಳು ಸಾವಿರ ಹೊಡಿದೆ vehicle.
Okay,
life time tax ಕಟ್ಟಿದ್ದೀವಿ.
ಹಾಂ ಹಾಂ ನೋಡಿ, ಸೀಟ್ ಎಲ್ಲ ಸೂಪರ್ ಆಗಿದೆ ಸರ್.
ಹದಿನಾರು ಲಕ್ಷ ಐವತ್ತು ಸಾವಿರ ಕೊಡ್ತೀನಿ.
ಇದೆಲ್ಲ ಕಂಪ್ನಿಗಳಿಗೆಲ್ಲ ಹಾಕಕ್ಕೆ ಈಸಿ ಆಗುತ್ತಲ್ವಾ?
ನಾವು ಎಲ್ಲ ಸಾಫ್ಟ್ವೇರ್ ಕಂಪ್ನಿಗೆ ಕೊಡ್ತಾ ಇದ್ದಿದ್ದು.
ಹಾಂ ಸರ್.
ಆಮೇಲೆ ಇನ್ನೊಂದು ವೆಹಿಕಲ್ ಇದೆ ನೋಡಿ, ಇದು ಟ್ವೆಂಟಿ ತ್ರೀ ಇದು twenty two manufacture, twenty three registration.
ಹಾಂ sir. Okay
ಒಂದು ಹದಿನಾರು ಲಕ್ಷ ಎಂಬತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ, ಹದಿನಾರು ಲಕ್ಷ ಐವತ್ತು ಸಾವಿರ ಕೊಡ್ತೀನಿ.
Okay super.
Loan ಬೇಕಂದರೆ ಒಂದು ಹನ್ನೆರಡರಿಂದ ಹದಿಮೂರು ಲಕ್ಷ ಲೋನು ಮಾಡಿಸ್ಕೊಡ್ತೀನಿ.
ಹನ್ನೆರಡರಿಂದ ಹದಿಮೂರು ಲಕ್ಷ ಲೋನ್ ಆಗುತ್ತೆ. ಅಂದರೆ ಎರಡು ಲಕ್ಷ ಮೂರು ಲಕ್ಷ ತೊಗೊಂಡ್ಬಂದ್ರೆ ಸಾಕು.
ಮೂರು ಲಕ್ಷ ಅಂದರೆ ಲೋನ್ ಮಾಡಿಸ್ಕೊಡ್ತೀನಿ.
Okay super sir.
ಇದು ಟೂ ಟೂ ತೌಸಂಡ್ ಸೆವೆಂಟೀನ್ ಮಾಡಲು ಮಹೇಂದ್ರ ವೆರಾಟೋ.
ಹಾಂ ಸರ್.
ಇದು ಬಂದು ಎರಡು ಟೂ ಫಾರ್ಟಿ ಕೋಟ್ ಮಾಡ್ತಾ ಇದ್ದೀನಿ, ಎರಡು ಇಪ್ಪತ್ತು ಕೊಡ್ತೀನಿ ನೋಡಿ.
ಎರಡು ಇಪ್ಪತ್ತು ಕೊಡ್ತೀರಾ. ಇದಕ್ಕೂ ಲೋನ್ ಆಗುತ್ತಲ್ವ ಸರ್?
ಒಂದು ಲಕ್ಷ ಲೋನ್ ಮಾಡಿಸ್ಕೊಡ್ತೀನಿ.
ಒಂದು ಲಕ್ಷ ಲೋನ್ ಆಗುತ್ತೆ. Okay sir.
Seventeen ಮಾಡಲು ಮಹೇಂದ್ರ ವೆರಾಟೋ, ಟ್ವೆಂಟಿ ತ್ರೀ ಮಾಡಲ್ ಇದು, C N G petrol, apple cut Dzire ಇದು. ಇದು ಬಂದು ನಿಮಗೆ ಏಳು ಲಕ್ಷ ಎಂಬತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ, ಏಳು ಲಕ್ಷ ಐವತ್ತು ಸಾವಿರ ಕೊಡ್ತೀನಿ ನೋಡಿ.
ಹಾಂ ಸರ್. ಏಳು ಲಕ್ಷ ಐವತ್ತು ಸಾವಿರ ಕೊಡ್ತೀರಾ?
ಸಿಂಗಲ್ ಓನರ್ ಗಾಡಿ.
ಓಕೆ.
ಆಮೇಲೆ ಲೋನ್ ಬಂದು ನಿಮಗೆ ಐದು ಐದೂವರೆ ಲಕ್ಷ ಲೋನು ಮಾಡಿಸ್ಕೊಡ್ತೀನಿ,
ಐದೂವರೆ ಲಕ್ಷ ಲೋನ್ ಮಾಡಿಸ್ಕೊಡ್ತೀರಾ?
ಲೋನು ಮಾಡಿಸ್ಕೊಡ್ತೀವಿ. ಸಿ ಎನ್ ಜಿ ಪೆಟ್ರೋಲ್ ಇದು, ಸಿಂಗಲ್ ಓನರು.
ಓಕೆ.
ನೋಡಿ ನೋಡಿ sir, C N G petrol ಇದು.
ಹಾಂ ಹಾಂ ಹಾಂ
ಇದು
ಹ್ಞೂ ಹ್ಞೂ ಹ್ಞೂ
ಇದು ಯಾಕೆಂದರೆ ತುಂಬ ಬೇಡಿಕೆ ಇದೆ ಈ ಗಾಡಿಗಳು ಇವಾಗ.
ಓಕೆ
ಮೈಲೇಜ್ ಎಲ್ಲ ನಿಮಗೆ ಇಪ್ಪತ್ತಾರು ಬರ್ತದೆ, ಇಪ್ಪತ್ತಾರು ಇಪ್ಪತ್ತೆಂಟು ಬರುತ್ತೆ ಒಂದು ಲೀಟ್ರಿಗೆ ಸಿ ಎನ್ ಜಿ.
ಓಕೆ. ಹಾಂ ಸರ್. ಮೇಂಟೆನೆನ್ಸ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದೀರಾ ಸರ್.
ಹೌದು ಹೌದು ಹೌದು.
ಓಕೆ.
ಇವಾಗ ಮಾರ್ಕೆಟ್ ಇದೆ, ಓಡ್ತಾ ಇರೋದು ಬಜಾರ್ ಇವಾಗ.
ಹಾಂ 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 ಓಕೆ ಸರ್. ಪಕ್ಕದಲ್ಲೇ ಒಂದು ಇನ್ನೂ.
ನೋಡಿ, ಏಳು ಏಳು ಲಕ್ಷ ಐವತ್ತು ಸಾವಿರ ಕೊಡ್ತೀನಿ ಇದು ಗಾಡಿ.
ಓಕೆ ಸೂಪರ್ ಸರ್.
ನೋಡಿ, ಪಕ್ಕದಲ್ಲಿ ಒಂದು ಕ್ರಿಸ್ಟಾ ಇದೆ ನೋಡಿ, ಇದು ಲೈಫ್ ಟೈಮ್ ಟ್ಯಾಕ್ಸ್ ಕಟ್ಟಿದ್ದೀವಿ.
ಹಾಂ ಸರ್. ಲೈಫ್ ಟೈಮ್ ಟ್ಯಾಕ್ಸ್ ಇರುತ್ತೆ.
ಲೈಫ್ ಟೈಮ್ ಟ್ಯಾಕ್ಸ್ ಇದು. ಟ್ವೆಂಟಿ ಟೂ ಮಾಡಲು, ಸಿಂಗಲ್ ಓನರು.
ಓಕೆ.
ಈ ವೆಹಿಕಲ್ ಬಂದು ನಿಮಗೆ ಹದಿನಾರು ಲಕ್ಷ ಐವತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ, ಹದಿನಾರು ಲಕ್ಷ ಕೊಡ್ತೀನಿ.
ಹದಿನಾರು ಲಕ್ಷ ಕೊಡ್ತೀರಾ ಸರ್. ಲೋನ್ ಎಷ್ಟಾಗುತ್ತೆ ಸರ್ ಇದು?
ಲೋನ್ ಬಂದು ನಿಮಗೆ ಹನ್ನೆರಡು ಲಕ್ಷ ಮಾಡಿಕೊಡ್ತೀನಿ.
ಓಕೆ. ನಾಲ್ಕು ಲಕ್ಷ ತೊಗೊಂಬಂದ್ರೆ ಇನ್ನೋವಾ ತೊಗೊಂಡು ಹೋಗ್ಬೋದು.
ಹೌದು, ಸಿಂಗಲ್ ಓನರು. ಇದು ಬಂದು ಐವತ್ತೊಂದು ಸಾವಿರ ಓಡಿದೆ ವೆಹಿಕಲ್ಲು.
ಐವತ್ತೊಂದು ಸಾವಿರ ಓಡಿದೆ.
ಹೌದು.
Okay super sir.
ನೋಡಿ, ಮ್ಯಾಗ್ ವೀಲ್ ಎಲ್ಲ ಬರುತ್ತೆ ನೋಡಿ. ನೋಡಿ, ನಮ್ಮ ಹತ್ರ ಒಂದು ಎಂಬತ್ತರಿಂದ ನೂರು ವೆಹಿಕಲ್ ಇದೆ.
ಹಾಂ ಸರ್.
ನಿಮಗೆ ಡಿಜಾರ, ಕ್ರಿಸ್ಟಾ ಹಲವಾರು ಥರ ಸಿಗುತ್ತೆ ಗಾಡಿಗಳು.
ಹಾಂ ಸರ್.
ನೋಡಿ, ಇ ಟಿ ಎಸ್ ಇದೆ, ಟೂ ತೌಸಂಡ್ ನೈನ್ಟೀನ್ ಮಾಡಲು, ಸಿಂಗಲ್ ಓನರು.
ಹಾಂ ಸರ್.
ಇದು ಬರೀ ಎಂಬತ್ತು ಸಾವಿರ ಓಡಿದೆ ವೆಹಿಕಲ್ ಇದು.
ಓಕೆ.
ಏಳು ಲಕ್ಷ ರೂಪಾಯಿ ಕೋಟ್ ಮಾಡ್ತಾ ಇದ್ದೀವಿ, ಒಂದು ಆರು ಲಕ್ಷ ಅರವತ್ತು ಸಾವಿರ ಕೊಡ್ತೀನಿ ನೋಡಿ.
ಹಾಂ ಸರ್. ಆರು ಲಕ್ಷ ಅರವತ್ತು ಸಾವಿರ ಕೊಡ್ತಾ ಇದ್ದೀರಾ?
ಹೌದು, ನಾಲ್ಕೂವರೆಯಿಂದ ಐದು ಲಕ್ಷ ಲೋನೇ ಮಾಡಿಕೊಡ್ತೀವಿ.
ಹಾಂ ಸರ್. ಓಕೆ. ಎಲ್ಲ ಗಾಡಿ ಕಂಡೀಷನ್ ಹೇಗಿರುತ್ತೆ ಸರ್?
ಗಾಡಿ ಕಂಡೀಷನ್ ಟೊಯೋಟಾ ಗಾಡಿಗಳೆಲ್ಲ ನಿಮ್ಗೆ ಐದರಿಂದ ಆರು ಲಕ್ಷ ಓಡುತ್ತೆ.
Okay super sir.
ಎಂಬತ್ತು ಸಾವಿರ ಓಡಿದೆ, ಸಿಂಗಲ್ ಓನರು.
ಹಾಂ ಸರ್. ಓಕೆ ಸರ್, ನೆಕ್ಸ್ಟ್.
ನೋಡಿ, ಈ ಥರ ಈ ಥರ ನಮ್ಮ ಹತ್ರ ಹತ್ತು ವೆಹಿಕಲ್ ಇದೆ.
ಹಾಂ ಸರ್.
ಟೋಟಲ್ ಹತ್ತು ವೆಹಿಕಲ್ ಇದೆ ನೋಡಿ. ವೈಟ್ ಕಲರಲ್ಲಿ ಬೇಕಂದ್ರೆ ವೈಟ್ ಇದೆ, ಸಿಲ್ವರ್ ಇದೆ ನೋಡಿ.
ಓಕೆ ಸರ್, ಇದೇ ಇದೇನು ರೇಟ್ ಸರ್ ಇದು?
ಇದು ಬಂದು ಒಂದು ಲಕ್ಷ ಒಂದು ಸಾವಿರ ಓಡಿದೆ ಗಾಡಿ ಇದು.
ಹಾಂ ಸರ್.
ಇದು ಬಂದು ನಿಮಗೆ ಇದನ್ನು ಒಂದು ಆರು ಲ ಆರು ಲಕ್ಷ ಅರವತ್ತು ಸಾವಿರ ಕೊಟ್ಬಿಡ್ತೀನಿ ಹೋಗಿ.
ಓಕೆ. ಟೈರು ಕೂಡ ಹೊಸದಾಗಿದೆ ಅಲ್ವಾ ಸರ್?
ಹೌದು.
Okay super sir. Yes sir.
ನೋಡ್ರಿ, ಇದನ್ನು ಬಂದು ಟೂ ತೌಸಂಡ್ ನೈನ್ಟೀನ್ ಇದು.
ಹಾಂ ಸರ್.
ಇದೊಂದು ಆರು ಲಕ್ಷ ಎಂಬತ್ತು ಸಾವಿರ ಕೊಟ್ಬಿಡ್ತೀನಿ ಹೋಗಿ.
ಆರು ಲಕ್ಷ ಎಂಬತ್ತು ಸಾವಿರ. Okay sir.
ಸರ್ ಟೋಟಲ್ ಇದು ಇಟಿಯೋಸ್ ಕಂಪ್ನಿದು ಲೈನ್ ಇದು.
ಹೌದು.
Yes sir.
ಇದು ಬಂದು ಇದನ್ನು ಒಂದು ಆರು ಲಕ್ಷ ಅರವತ್ತು ಸಾವಿರ ಕೊಟ್ಬಿಡ್ತೀನಿ ನೋಡಿ ಇದು.
ಆರು ಲಕ್ಷ ಅರವತ್ತು ಸಾವಿರ. ಓಕೆ ವೀಕ್ಷಕರೇ, ಇನ್ನೂ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಂಬರ್ ಕೆಳಗಡೆ ಸ್ಕ್ರೋಲ್ ಆಗ್ತಿರುತ್ತೆ, ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ ಡೀಟೇಲ್ಸ್ ಕೂಡ ಹೇಳ್ತಾರೆ. Yes sir.
ಇದು ಬಂದು ಟೂ ತೌಸಂಡ್ ನೈನ್ಟೀನ್ ಮಾಡಲಿದ್ದು ಐದು ಲಕ್ಷ ಐವತ್ತು ಸಾವಿರ ಕೊಡ್ತೀನಿ ನೋಡಿ.
ಹಾಂ ಸರ್. ಐದು ಲಕ್ಷ ಐವತ್ತು ಸಾವಿರಕ್ಕೆ ನೀವು ಬಂದು ಬೇಕಾದ್ರೆ ಎಲ್ಲ ಚೆಕ್ ಮಾಡ್ಕೊಂಡು ಹೋಗ್ಬೋದಲ್ಲ sir?
ಇನ್ನು Negotiable ಆಗುತ್ತೆ, negotiable ಆಗುತ್ತೆ.
Okay sir, okay sir, okay.
Dzire ಇದೆ, ಟ್ವೆಂಟಿ ತ್ರೀ ಮಾಡಲು, ಸಿಂಗಲ್ ಓನರು.
ಹಾಂ ಹಾಂ ಓಕೆ.
ಅದು ಏಳು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದೀವಿ, ಒಂದು ಏಳು ಲಕ್ಷಕ್ಕೆ ಕೊಡ್ತೀನಿ ನೋಡಿ ಸರ್.
ಹಾಂ ಹಾಂ ಏಳು ಲಕ್ಷ ಕೊಡ್ತಿದ್ದೀರಾ.
ಹ್ಞೂ
ಓಕೆ.
ಇದು ನೋಡಿ, ಇದು ಪೆಟ್ರೋಲು ಸಿಂಗಲ್ ಓನರು.
ಹಾಂ ಹಾಂ
ಇದನ್ನು ಒಂದು ಏಳು ಮೂವತ್ತು ಹೇಳ್ತಾ ಇದ್ದೀವಿ, ಒಂದು ಏಳು ಹತ್ತು ಕೊಡ್ತೀನಿ ನೋಡಿ.
ಏಳು ಹತ್ತು ಕೊಡ್ತೀವಿ.
ಟ್ವೆಂಟಿ ತ್ರೀ ಮಾಡಲು, ಸಿಂಗಲ್ ಓನರು.
ಓಕೆ.
ಸರ್ ಇದು ಸೋಲ್ಡ್ ಆಗಿದೆ. ಇವಾಗ ನಿಮ್ಮ ಹತ್ರ ಮಾತಾಡಿದ್ರಲ್ಲ, ಇವಾಗ ಹೋದ್ರಲ್ಲ ಕಸ್ಟಮರ್, ಅವ್ರು ಸೋಲ್ಡ್ ಆಗಿದೆ ಇದು.
ಹಾಂ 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 Okay, super sir.
ಇದು ನೋಡಿ two thousand nineteen Etios Platinum ಇದು.
ಹ್ಞೂ ಹ್ಞೂ
ಇದು ಸಿಂಗಲ್ ಓನರ್ ಸಿಂಗಲ್ ಓನರು ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ಓಡಿದೆ ಗಾಡಿ.
ಓಕೆ.
ಏಳು ಲಕ್ಷ ಮೂವತ್ತು ಸಾವಿರ ಕೊಡ್ತೀನಿ ನೋಡಿ.
ಏಳು ಲಕ್ಷ ಮೂವತ್ತು ಸಾವಿರ ಕೊಡ್ತಾ ಇದ್ದೀರಾ.
ಹಾಂ, ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀನಿ.
Okay, super sir.
ಇದು ಬಂದು ಸಿಂಗಲ್ ಓನರು ಸ್ವಿಫ್ಟ್ ಡಿಸೈರ್ ಇದು, ಸಿ ಎನ್ ಜಿ ಪೆಟ್ರೋಲು.
ಹಾಂ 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 ಹಾಂ
ಇದು ಬಂದು ನಿಮಗೆ ಎಪ್ಪತ್ತಾರು ಸಾವಿರ ಓಡಿದೆ ಗಾಡಿ.
ಓಕೆ.
ಇದು ಏಳು ಲಕ್ಷ ಎಂಬತ್ತು ಸಾವಿರ ಕೊಟ್ಟು ಮಾಡ್ತಾ ಏಳುವರೆ ಕೊಡ್ತೀನಿ ನೋಡಿ.
ಏಳುವರೆ ಕೊಡ್ತಾ ಇದ್ದೀರಾ. ಓಕೆ, ಸೂಪರ್ ಸರ್.
ಹೌದು
ಮಾತಾಡೋಂಗಿಲ್ಲ ಸರ್, ನಿಮ್ಮಲ್ಲಿ ಪ್ರೈಸ್ ಜೊತೆಗೆ ಕ್ವಾಲಿಟಿ ಇರೋ ಕಾರ್ಗಳನ್ನ ಕೊಡ್ತಾ ಇದ್ದೀರಾ ಕಸ್ಟಮರ್ಗೆ.
ಹೌದು ಸರ್, ಹೌದು.
ಓಕೆ,
ಆಲ್ಮೋಸ್ಟ್ ಎಲ್ಲ ಸಿಂಗಲ್ ಓನರೇ ಜಾಸ್ತಿ ನಮ್ಮ ಹತ್ರ ಸಿಗೋದು.
ಸಿಂಗಲ್ ಓನರ್ ಅದೇ ಬೆನಿಫಿಟ್ ಅಂತೀರಾ?
ಯಾವುದೋ ಒಂದು ಒಂದು ಎರಡು ಮೂರು ಗಾಡಿ ಮೂರು ಓನರು ಎರಡು ಓನರ್ ಇರುತ್ತೆ ಅಷ್ಟೇ.
ಓಕೆ, ಸೂಪರ್.
ನೋಡಿ, ಇದನ್ನು ಬಂದು ಸಿಂಗಲ್ ಓನರೇ, ಸೆವೆಂಟೀನ್ ಮಾಡಲಿದ್ದು.
ಹಾಂ ಸರ್.
ಇದು ಬಂದು ನಿಮಗೆ ನಾಲ್ಕೂವರೆ ಲಕ್ಷ ಕೊಡ್ತೀನಿ.
ನಾಲ್ಕೂವರೆ ಲಕ್ಷ ಕೊಡ್ತೀರಾ.
ಹೌದು.
Okay sir.
ನೋಡಿ, ಇದು ಬಂದು ಸಿ ಎನ್ ಜಿ ಪೆಟ್ರೋಲ್ ಇದು ಟ್ವೆಂಟಿ ಫೋರ್ ಮಾಡಲಿದ್ದು.
ಹ್ಞೂ ಹ್ಞೂ
ಏಳು ಲಕ್ಷ ತೊಂಬತ್ತು ಸಾವಿರ ಕೊಟ್ಟು ಮಾಡ್ತೀನಿ, ಒಂದು ಏಳು ಎಪ್ಪತ್ತು ಕೊಡ್ತೀನಿ ನೋಡಿ.
ಓಕೆ, ಇದನ್ನು ಕೂಡ C N G.
C N G petrol twenty four,
Okay, super.
two thousand nineteen ಮಾಡಲು, ಸಿಂಗಲ್ ಓನರ್ ಇದು.
Two thousand nineteen ಮಾಡಲು ಸಿಂಗಲ್ ಓನರ್. ಓಕೆ.
ಬರೀ ತೊಂಬತ್ತು ಸಾವಿರ ಓಡಿದೆ.
ಹಾಂ ಹಾಂ
ಇದು ನಿಮಗೆ ಒಂದು ಆರು ಲಕ್ಷ ತೊಂಬತ್ತು ಸಾವಿರ ಕೊಡ್ತೀನಿ ನೋಡಿ.
Okay, super sir.
ಇದು ನೋಡಿ two thousand twenty three petrol ಗಾಡಿ.
ಹ್ಞೂ ಹ್ಞೂ
ಇದು ಬಂದು ಏಳು ಲಕ್ಷ ಇಪ್ಪತ್ತು ಸಾವಿರ ಕೊಡ್ತೀನಿ ನೋಡಿ.
Okay, super sir. ಎಲ್ಲಿ ಸರ್ ಸಿಕ್ಕಾಪಟ್ಟೆ ಕಾರ್ ಇದಾವೆ, ಎಲ್ಲನೂ ಓಪನ್ ಮಾಡಿ ತೋರ್ಸೋಕ್ಕಲ್ಲ, ಎಲ್ಲ ಕಂಡೀಷನ್ ಒಂದ್ಸರಿ ಬಂದು ಚೆಕ್ ಮಾಡ್ಕೊಂಡು ತೊಗೊಂಡು ಹೋಗ್ಬೋದಲ್ಲ ಸರ್?
ಹೌದು, ಬಂತ ಒಂದಲ್ಲ ಹತ್ತು ಸತಿ ಚೆಕ್ ಮಾಡಿ ತೊಗೊಳ್ಳಿ.
ಓಕೆ ಓಕೆ ಸರ್.
ಇದು ನೋಡಿ ಟೂ ತೌಸಂಡ್ ನೈನ್ಟೀನ್ ಮಾಡಲು ಸಿಲ್ವರ್ ಕಲರ್ ಗಾಡಿ ಇದು. ಇದು ಐದೂವರೆ ಲಕ್ಷ ಕೊಡ್ತೀನಿ ನೋಡಿ.
ಹಾಂ ಸರ್. ಐದೂವರೆ ಲಕ್ಷ ಕೊಡ್ತಾ ಇದ್ದೀರಾ.
ಹೌದು.
Okay, super.
ಇದು ನೋಡಿ ಟ್ವೆಂಟಿ, ಇದು ಆಪಲ್ ಕಟ್ಟಲ್ಲಿ ಟ್ವೆಂಟಿ ಮಾಡಲ್ ಡೀಸೆಲ್ ವರ್ಷನ್ ಇದು.
ಹಾಂ ಸರ್.
ಇದು ಬಂದು ನಿಮಗೆ ಇದು ಸಿಂಗಲ್ ಓನರ್ ಗಾಡಿ.
ಹಾಂ ಸರ್.
ಇದು ಬಂದು ನಿಮಗೆ ಏಳು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟು ಮಾಡ್ತಾ ಇದ್ದೀನಿ, ಒಂದು ಆರು ಲಕ್ಷ ಎಪ್ಪತ್ತು ಸಾವಿರಕ್ಕೆ ಕೊಡ್ತೀನಿ ನೋಡಿ.
ಆರು ಲಕ್ಷ ಎಪ್ಪತ್ತು ಸಾವಿರ ಕೊಡ್ತಾ ಇದ್ದೀರಾ.
ಹಾಂ, ಡೀಸೆಲ್ ವರ್ಷನ್ನು.
ಓಕೆ.
ನೋಡಿ, ಇನ್ನೊಂದು ಆಪೆ ಆಟೋ ಇದೆ, ಟ್ವೆಂಟಿ ಮಾಡಲು, ಒಂದು ಲಕ್ಷ ಎಪ್ಪತ್ತು ಸಾವಿರಕ್ಕೆ ಕೊಟ್ಟು ಮಾಡ್ತಾ ಇದ್ದೀನಿ, ಒಂದೂವರೆಗೆ ಕೊಡ್ತೀನಿ ನೋಡಿ.
ಹಾಂ ಹಾಂ ಒಂದೂವರೆಗೆ ಇದಕ್ಕೂ ಲೋನ್ ಆಗುತ್ತೆ, ಇದಕ್ಕೂ ಲೋನ್ ಆಗುತ್ತೆ ಸರ್.
ಒಂದೂವರೆಗೆ ಕೊಡ್ತೀನಿ ನೋಡಿ. ಲೋನ್ ಆಗುತ್ತೆ ಇದಕ್ಕೂ ನಿಮಗೆ ಒಂದು ಲಕ್ಷ ಲೋನ್ ಮಾಡಿಕೊಡ್ತೀನಿ.
ಓಕೆ, ಸೂಪರ್ ಸರ್. ಒಂದು ಲಕ್ಷ ಲೋನ್ ಮಾಡಿಕೊಡ್ತೀರಾ.
ಹೌದು,
ಓಕೆ, ಅಂದ್ರೆ ಐವತ್ತು ಸಾವಿರ ತೊಗೊಂಡು ಬಂದರೆ ಸಾಕು ನಿಮಗೆ.
ಐವತ್ತು ಸಾವಿರ ತೊಗೊಂಬಂದ್ರೆ ಸಾಕು, ಒಂದು ಲಕ್ಷ ಲೋನ್ ಮಾಡಿಕೊಡ್ತೀನಿ.
Okay, super sir.
ಅನೇಕ ಕಾರ್ಗಳಿದೆ ಸರ್ ನಿಮ್ಮ ಹತ್ರ.
ಇಲ್ಲ, ಅಲ್ಲಿ ನಮ್ಮದು ರೋಡೆಲ್ಲ ಕೆಲಸ ನಡೀತಾ ಇದೆಯಲ್ಲ ಆಫೀಸ್ ಹತ್ರ, ಬ್ಯಾಕ್ ಸೈಡಲ್ಲಿ ಪಾರ್ಕಿಂಗ್ ಮಾಡ್ಕೊಂಡಿದ್ದೀವಿ ನೋಡಿ.
ಹ್ಞೂ ಹ್ಞೂ ಓಕೆ.
ಇದು ಟ್ವೆಂಟಿ ಮಾಡಲು ಸಿಂಗಲ್ ಓನರ್ ಇದು.
ಹಾಂ ಹಾಂ
ಇದು ಬಂದು ನಿಮ್ಗೆ ಎಂಟು ಲಕ್ಷ ಐವತ್ತು ಸಾವಿರ ಕೋಟ್ ಮಾಡ್ತಾಯಿದ್ದೀನಿ, ಒಂದು ಏಳು ಎಪ್ಪತ್ತು ಕೊಡ್ತೀನಿ ನೋಡಿ.
ಏಳು ಎಪ್ಪತ್ತು ಕೊಡ್ತೀರಾ?
ಒಂದು ಐದು ಲಕ್ಷ ಲೋನು ಮಾಡಿಕೊಡ್ತೀನಿ,
ಐದು ಲಕ್ಷ ಲೋನ್ ಅಂದರೆ ಎರಡೂವರೆ ಲಕ್ಷ ತೊಗೊಂಬಂದ್ರೆ ಗಾಡಿ ಗಾಡಿ ಅವ್ರದ್ದಾಗುತ್ತೆ.
ಅರ್ಧ ನೋಡಿ.
ಸೂಪರ್ ಸರ್.
ಆ ಇನೋವಾ ಇದೆ ನೋಡಿ, ಸಿಕ್ಸ್ಟೀನ್ ಮಾಡಲು, ಓಲ್ಡ್ ಮಾಡಲ್ಲು, ಸಿಕ್ಸ್ಟೀನ್ ಮಾಡಲ್ ಇದು.
ಹಾಂ ಹಾಂ ಓಕೆ.
ಇದು ಬಂದು ನಿಮಗೆ ಆರು ಲಕ್ಷ ಇಪ್ಪತ್ತು ಸಾವಿರ ಇದು ಮಾಡ್ತಾ ಇದ್ದೀನಿ, ಒಂದು ಐದು ಲಕ್ಷ ಎಪ್ಪತ್ತೈದು ಸಾವಿರ ಕೊಡ್ತೀನಿ ನೋಡಿ.
ಹಾಂ ಹಾಂ ಐದು ಲಕ್ಷದ ಎಪ್ಪತ್ತೈದು ಸಾವಿರ.
ಐದು ಎಪ್ಪತ್ತಕ್ಕೆ ಕೊಡ್ತೀನಿ ನೋಡಿ, ಸಿಕ್ಸ್ಟೀನ್ ಮಾಡಲು.
ಓಕೆ, ಸೂಪರ್ ಅಣ್ಣ. ಹಾಂ ಹಾಂ ಹಾಂ
ನೋಡಿ ಎರ್ಟಿಗಾ ಇದೆ ಟ್ವೆಂಟಿ ಟೂ ಮಾಡಲು, ಇದು ಬಂದು ನಿಮಗೆ ಒಂದು ಒಂಬತ್ತು ಲಕ್ಷ ಎಂಬತ್ತು ಸಾವಿರ ಕೊಡ್ತೀನಿ ನೋಡಿ.
ಹಾಂ ಹಾಂ ಒಂಬತ್ತು ಲಕ್ಷದ ಎಂಬತ್ತು ಸಾವಿರಕ್ಕೆ ಲೋನ್ ಎಷ್ಟಾಗುತ್ತೆ ಸರ್ ಇದಕ್ಕೆ?
ಹೌದು, ಟ್ವೆಂಟಿ ಟೂ ಮಾಡಲು. ಲೋನ್ ಬಂದು ನಿಮಗೆ ಏಳು ಲಕ್ಷ ಮಾಡಿಕೊಡ್ತೀನಿ ನೋಡಿ.
ಏಳು ಲಕ್ಷ ಮಾಡ್ತೀರಾ? ಓಕೆ.
ಇದೊಂದು ಡಿಸೈರ್ ಇದೆ ನೋಡಿ, ಇದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲಿ ಇದು.
ಹಾಂ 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 ಮೂರು ಲಕ್ಷಕ್ಕೆ ಲೋನ್ ಎಷ್ಟಾಗುತ್ತೆ ಸರ್ ಇದಕ್ಕೆ?
ಇದೊಂದು ಮೂರು ಲಕ್ಷ ಕೊಡ್ತೀನಿ ನೋಡಿ. ಹೌದು, ಲೋನ್ ಬಂದು ಒಂದು ಎಂಬತ್ತು ಮಾಡಿಕೊಡ್ತೀವಿ ನೋಡಿ.
ಒಂದು ಎಂಬತ್ತು. ಓಕೆ.
ಇನ್ನೊಂದು life time tax twenty two ಮಾಡಲು ಇದು, ಸಿಂಗಲ್ ಓನರ್ ಎರ್ಟಿಗಾ.
ಹಾಂ ಹಾಂ
ಇದು ಬಂದು ನಿಮಗೆ ಹತ್ತು ಲಕ್ಷ ಕೊಡ್ತೀನಿ ನೋಡಿ.
ಹತ್ತು ಲಕ್ಷಕ್ಕೆ ನೋಡ್ರಿ, ಕಂಡೀಷನ್ ಕೂಡ ಟೈರ್ ಗೀರ್ ಎಲ್ಲ ಹೊಸದೇ ಇದೆ. ಓಕೆ, ಎಸ್ ಸರ್.
ಸಿಂಗಲ್ ಓನರು ಹತ್ತು ಲಕ್ಷ ಕೊಡ್ತೀನಿ ತೊಗೊಂಡು ನೋಡಿ.
ಹಾಂ ಸರ್. ಓಕೆ.
ಇದೊಂದು ಟ್ವೆಂಟಿ ಫೋರ್ ಮಾಡಲಿದ್ದು, ಸಿ ಎನ್ ಜಿ ಪೆಟ್ರೋಲ್ ಇದು.
ಹಾಂ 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 ಹಾಂ
ಇದು ಏಳು ಲಕ್ಷ ಎಪ್ಪತ್ತು ಸಾವಿರ ಕೊಡ್ತೀನಿ ನೋಡಿ.
ಏಳು ಲಕ್ಷ ಎಪ್ಪತ್ತು ಸಾವಿರಕ್ಕೆ. ಓಕೆ.
ನೋಡಿ ಅಲ್ಲೊಂದು ಇಂಡಿಗೋ ಇದೆ, ಒಂದು ಲಕ್ಷ ಮೂವತ್ತು ಸಾವಿರ ಕೊಡ್ತೀನಿ ನೋಡಿ.
ಹಾಂ ಸರ್. ಇದು ಇಂಡಿಗೋ.
ಇಂಡಿಗೋ ಒಂದು ಲಕ್ಷ ಮೂವತ್ತು ಸಾವಿರ.
ಓಕೆ.
ಅಲ್ಲೊಂದು ಎಕ್ಸೆಂಟ್ ಇದೆ ನೋಡಿ, ಗ್ರೇ ಕಲರು, ಅದು ಬಂದು ನಿಮಗೆ ಮೂರು ಲಕ್ಷ ನಲ್ವತ್ತು ಸಾವಿರ ಕೊಡ್ತೀನಿ.
ಹಾಂ ಓಕೆ. ಎಕ್ಸೆಂಟ್ ಗಾಡಿ.
ಹೌದು, ಅಲ್ಲೊಂದು ಮುಂದೆ ಇದೆ ನೋಡಿ ಎರ್ಟಿಗಾ, ಇದು ಮರಾಜು, ಅದು ಬಂದು ನೈನ್ಟೀನ್ ಮಾಡಲು, ಅದು ಬಂದು ನಿಮಗೆ ನಾಲ್ಕೂವರೆ ಲಕ್ಷ ಕೊಡ್ತೀನಿ ನೋಡಿ.
ಹಾಂ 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 ಸೊ ಫುಲ್ಲು ಏರಿಯಾ ನಿಮ್ಮ ಮನೆ ಸುತ್ತಮುತ್ತೆಲ್ಲ ಕಾರ್ಗಳು ಹಾಕೊಂಡ್ಬಿಟ್ಟಿದ್ದೀರಿ ಸರ್.
ನೋಡಿ ಅಲ್ಲಿದೆ ನೋಡಿ, ಆ ಡಿಸೈರ್ ಇದೆ ನೋಡಿ, ಏಯ್ಟೀನ್ ಮಾಡಲು, Two thousand eighteen ಮಾಡಲು, ನಾಲ್ಕು ಲಕ್ಷ ಮೂವತ್ತು ಸಾವಿರ ಕೊಡ್ತೀನಿ ನೋಡಿ.
ಹಾಂ sir. ಓಕೆ.
ನಾಲ್ಕು ಲಕ್ಷ ಮೂವತ್ತು ಸಾವಿರ. ಅಲ್ಲೊಂದು ಎಕ್ಸೆಂಟ್ ಇದೆ ನೋಡಿ, ಟ್ವೆಂಟಿ ಟ್ವೆಂಟಿ ಮಾಡಲ್ ಅದು.
ಹಾಂ ಸರ್. ಓಕೆ.
ಅದು ಬಂದು ನಿಮಗೆ ನಾಲ್ಕು ಲಕ್ಷ ಮೂವತ್ತು ಸಾವಿರ ಕೊಡ್ತೀನಿ ನೋಡಿ.
ನಾಲ್ಕು ಲಕ್ಷ ಮೂವತ್ತು ಸಾವಿರ ಕೊಡ್ತೀರಾ?
ಇನ್ನೂ ನೆಗೋಷಿಯಬಲ್ ಆಗುತ್ತೆ ಬಂದರೆ ನೋಡಿ.
ಓಕೆ, ಸೂಪರ್ ಸರ್.
ಇನ್ನೊಂದು ಏಯ್ಟೀನ್ ಇದೆ ನೋಡಿ, ಮೂರು ಲಕ್ಷ ಎಪ್ಪತ್ತೈದು ಸಾವಿರಕ್ಕಾಗತ್ತೆ.
ಓಕೆ.
ಇನ್ನೊಂದು ಟ್ವೆಂಟಿ ಮಾಡಲು ಡೀಸೆಲ್ ವರ್ಷನ್ ಇದೆ ನೋಡಿ, ಇದು ಬಂದು ಆರೂವರೆ ಲಕ್ಷಕ್ಕಾಗುತ್ತೆ.
ಹಾಂ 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 ಓಕೆ.
ಬನ್ನಿ, ಇನ್ನೂ ಇದೆ ಬ್ಯಾಕ್ ಸೈಡ್ ತೋರಿಸ್ತೀನಿ ಗಾಡಿ. ಟ್ವೆಂಟಿ ಟೂ ಮಾಡಲು ಎರ್ಟಿಗಾ ಇದು.
ಹಾಂ ಸರ್.
ಇದು ನಿಮಗೆ ಒಂದು ಹತ್ತು ಲಕ್ಷ ಕೊಡ್ತೀನಿ ನೋಡಿ, ಹತ್ತು ಲಕ್ಷ ಕೊಡ್ತೀನಿ ನೋಡಿ.
ಹತ್ತು ಲಕ್ಷಕ್ಕೆ. ಓಕೆ. ಇದಕ್ಕೆ ಎಷ್ಟೆಲ್ಲ ಎಷ್ಟು ಪರ್ಸೆಂಟ್ ಲೋನ್ ಆಗುತ್ತೆ ಸರ್ ಇದಕ್ಕೆ?
ಇದಕ್ಕೆ ಏಳು ಏಳರಿಂದ ಎಂಟು ಲಕ್ಷ ಲೋನ್ ಮಾಡಿಕೊಡ್ತೀನಿ ನೋಡಿ.
ಏಳರಿಂದ ಎಂಟು ಲಕ್ಷ ಲೋನ್ ಮಾಡ್ಕೊಡ್ತೀರಾ?
ಅಲ್ಲೊಂದು ಡಿಸೈರ್ ಇದೆ ನೋಡಿ, ಅದು ಬಂದು ನಿಮಗೆ ನಾಲ್ಕು ಲಕ್ಷ ಮೂವತ್ತು ಸಾವಿರ ಕೊಡ್ತೀನಿ ನೋಡಿ, ಸೆವೆಂಟೀನ್ ಮಾಡಲದು.
ಹಾಂ ಸರ್. ಓಕೆ, ಸೂಪರ್ ಸರ್. ಹಾಂ ಸರ್.
ಇದೊಂದು ನೈನ್ಟೀನ್ ಮಾಡಲು ಎಕ್ಸೆಂಟ್ ಇದು.
ಹಾಂ ಹಾಂ
ಇದು ಬಂದು ನಿಮಗೆ ಒಂದು ನಾಲ್ಕು ಇಪ್ಪತ್ತು ಕೊಡ್ತೀನಿ ನೋಡಿ.
ಓಕೆ.
ಜೈಲೋ ಇದೆ ನೋಡಿ, ಎರಡು ಲಕ್ಷ ಎಂಬತ್ತು ಸಾವಿರ ಕೊಡ್ತೀನಿ ನೋಡಿ, ಸೆವೆಂಟೀನ್ ಮಾಡಲು ಜೈಲೋ.
ಹಾಂ ಸರ್. ಓಕೆ. ಹಾಂ ಸರ್.
ಅದು ಹಿಂದೆ ಇದೆ ನೋಡಿ ಇ ಟಿ ಎಸ್ಸು, ಅದು ಬಂದು ನಿಮಗೆ ಆರೂವರೆ ಲಕ್ಷ ಕೊಡ್ತೀನಿ ನೋಡಿ.
ಹಾಂ ಸರ್. Okay, super sir.
ಅಲ್ಲಿ ಅದು ಬಂದು ನಿಮಗೆ ಮೂರು ಅರವತ್ತಕ್ಕಾಗತ್ತೆ ನೋಡಿ ಈ ಎಕ್ಸೆಂಟು, ಮೂರು ಅರವತ್ತಕ್ಕಾಗತ್ತೆ ನೋಡಿ.
ಓಕೆ ಓಕೆ.
ಅಲ್ಲೊಂದು ಎಕ್ಸೆಂಟ್ ಇದೆ ನೋಡಿ, ಅದು ಮೂರು ಅರವತ್ತಿಗೆ ಆಗುತ್ತೆ ನೋಡಿ
ಹಾಂ ಸರ್.
ಸರ್. ಈಗ ನಮ್ಮ ಮಲೆ ಮಹದೇಶ್ವರ ಕಾರ್ಸಲ್ಲಿ ಕಾರ್ಗಳು ನೋಡಿದ್ರಿ, ಈಗ ಟಿ ಟಿಗಳು ನೋಡಿ ಸರ್, ಒಂದು ಹತ್ತು ಟಿ ಟಿ ಇದೆ ನೋಡಿ.
ಹ್ಞೂ ಹ್ಞೂ ಓಕೆ. ಹಾಂ ಸರ್.
ಸಿಕ್ಸ್ಟೀನ್ ಇದೆ, ಸೆವೆಂಟೀನ್ ಇದೆ, ಏಯ್ಟೀನ್ ಇದೆ, ಆಮೇಲೆ ಎರಡು ವೆಂಗರ್ ಇದೆ, ಟಾಟಾ ವೆಂಗರು ಟ್ವೆಂಟಿ ಟೂ ಮಾಡಲಿದೆ ನೋಡಿ.
ಹಾಂ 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 ಸರ್. ಹಾಂ ಸರ್. ಓಕೆ.
ನಿಮಗೆ ಇದೆಲ್ಲ ಫ್ಯಾಕ್ಟ್ರಿಗೆ ಯೂಸ್ ಆಗುತ್ತೆ, ಸ್ಕೂಲ್ಗೆ ಯೂಸ್ ಆಗುತ್ತೆ ಗಾಡಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನೋಡಿ, ಇದು ಟ್ವೆಂಟಿ ಟೂ ಮಾಡಲಿದ್ದು, ಸಿಂಗಲ್ ಓನರ್ ಗಾಡಿ, nine plus one nine plus one ಇದು ಹೊಸ ಗಾಡಿ ಬಂದು ಹದಿನೇಳು ಹದಿನೇಳು ಲಕ್ಷ ಅರವತ್ತೈದು ಸಾವಿರ ಇದೆ.
okay sir. Nine plus one seat. Okay. ಹಾಂ ಸರ್.
ನಾನು ಬರೀ ಹನ್ನೊಂದು ಲಕ್ಷ ಅರವತ್ತು ಸಾವಿರ ಕೊಡ್ತೀನಿ.
ಹನ್ನೊಂದು ಲಕ್ಷ ಅರವತ್ತು ಸಾವಿರ ಕೊಡ್ತಿದ್ದೀರಾ ಸರ್.
ಹೌದು ನೋಡಿ, ಒಳಗಡೆ ಎಲ್ಲ ಸೀಟ್ ನೋಡಿ.
ಲೋನ್ ಎಷ್ಟು ಮಾಡ್ಕೊಡ್ತೀರಾ ಸರ್ ಇದಕ್ಕೆ?
ಲೋನ್ ಬಂದು ನಿಮಗೆ ಒಂದು ಹತ್ತು ಲಕ್ಷ ಲೋನು ಆಗುತ್ತೆ
ವೀಕ್ಷಕರೇ ನೋಡ್ರಿ, ದಮ್ಮಕ ಬರೀ ಒಂದೂವರೆ ಲಕ್ಷ ತಗೊಂಡ್ ಬನ್ನಿ ಈ ಗಾಡಿನ ನಿಮಗೆ. ಅಂದ್ರೆ ಇದು ಸ್ಕೂಲ್ಗೆ ಮತ್ತೆ ಕಂಪ್ನಿಗಳಿಗೂ ಹಾಕೋಬೋದು ಅಂತ ಹೇಳ್ತೀರಾ ಸರ್. ನೋಡೋಣ ಒಳಗಡೆ ಯಾವ ರೀತಿ ಸರ್. ಹಾಂ ಓಕೆ ನೋಡಿ
ನೋಡಿ ಸರ್, ಎಲ್ಲ ಹೊಸ ಸೀಟೆ
ಸರ್, ಮಲೆ ಮಹದೇಶ್ವರ cars ಅಂದ್ರೆ ಕಂಡೀಷನ್ ಒಂದು ಹೆಸರು ಅಂತ ಹೇಳ್ಬೋದಾ?
ಹೇಳ್ಬೋದು sir.
Okay okay sir. T ಟಿಗಳು ಕೂಡ ಏನು ರೇಟಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಟಿ ಟಿಗಳು ನಿಮಗೆ ಒಂದು ಎಂಟು ಲಕ್ಷ ಎಂಬತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಎಂಟು ಲಕ್ಷ ಎಂಬತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹೌದು, ಹದಿನಾರು ಮಾಡಲಿದೆ, ಹದಿನೇಳು ಮಾಡಲಿದೆ, ಹದಿನೆಂಟು ಮಾಡಲಿದೆ.
ಹ್ಞೂ ಹ್ಞೂ
ಹದಿನಾರು ಬಂದು ನಿಮಗೆ ಎಂಟು ಲಕ್ಷ ಎಂಬತ್ತು ಸಾವಿರ ಆಗುತ್ತೆ.
ಹಾಂ ಸರ್.
ಹದಿನೇಳು ಬಂದು ಒಂಬತ್ತು ಲಕ್ಷ ಎಂಬತ್ತು ಸಾವಿರ ಆಗುತ್ತೆ.
ಓಕೆ
ಏಯ್ಟೀನ್ ಮಾಡಲಿದೆ, ಅದು ಫೋರ್ಟೀನ್ ಪ್ಲಸ್ ಫೋರ್ಟೀನ್ ಸೀಟ್ರ್ ಅದು.
ಓಕೆ.
ಅದು ಒಂದು ಗಾಡಿ ಸೋಲ್ಡ್ ಆಗಿದೆ, ಅದು ಒಂದು ಗಾಡಿ ಸೋಲ್ಡ್ ಆಗಿದೆ.
ಹಾಂ ಸರ್. ಓಕೆ ಸರ್, ಇಲ್ಲೊಂದು.
ಬನ್ನಿ ತೋರಿಸ್ತೀನಿ ನೋಡಿ. ಇದು ವೆಂಗರ್ ಬಂದು ಇದು ಟ್ವೆಂಟಿ ಟೂ ಮಾಡಲೆ, ನೈನ್ ಪ್ಲಸ್ ಒನ್ನು.
ಹಾಂ ಸರ್.
ಇದನ್ನು ಒಂದು ಹನ್ನೊಂದು ಲಕ್ಷ ಅರವತ್ತು ಸಾವಿರ ಕೊಡ್ತೀನಿ ನೋಡಿ.
ಹನ್ನೊಂದು ಲಕ್ಷ ಅರವತ್ತು ಸಾವಿರ ಕೊಡ್ತೀರಾ?
ಹೌದು, ಸಿಕ್ಸ್ಟೀನ್ ಮಾಡಲೆ, ಇದು ಸೆವೆಂಟೀನ್ ಮಾಡಲೆ ನೋಡಿ.
ಓಕೆ, ಸೂಪರ್ ಸರ್. ಹಾಂ ಸರ್.
ಸಿಕ್ಸ್ಟೀನ್ ಬನ್ನಿ, ಸಿಕ್ಸ್ಟೀನ್ ಮೂರು ಗಾಡಿ ನಿಂತಿದೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ನೋಡ್ಕೊಳ್ಳಿ ಸರ್, ಗಾಡಿ ನಂಬರ್ ನೋಡ್ಕೊಳ್ಳಿ, ಗಾಡಿ ನಂಬರ್ ನೋಡ್ಕೊಳ್ಳಿ.
ಇದು ಆಂಬುಲೆನ್ಸ್ಗೂ ಮಾಡ್ಕೋಬೋದಲ್ಲ ಸರ್? ಆಂಬುಲೆನ್ಸು, ಬಸ್ಗಳು. ಹಾಂ ಸರ್.
ಇದು ನೈನ್ ಫೈವ್ ತ್ರೀ ಫೈವ್ ಗಾಡಿ ನಂಬರ್, ಸಿಕ್ಸ್ಟೀನ್ ಮಾಡಲಿದ್ದು.
ಹಾಂ ಸರ್.
ಇದು ಬಂದು ನಿಮಗೆ ಎಂಟು ಲಕ್ಷ ಎಂಬತ್ತು ಸಾವಿರ ಕೊಡ್ತೀನಿ.
ಎಂಟು ಲಕ್ಷ ಎಂಬತ್ತು ಸಾವಿರಕ್ಕೆ.
ಹೌದು, ಲೋನು ಆಗುತ್ತೆ, ಏಳು ಲಕ್ಷ ಲೋನ್ ಮಾಡಿಕೊಡ್ತೀವಿ.
ಓಕೆ ಸರ್. ಲೋನ್ ಆಗುತ್ತಲ್ಲ ಸರ್ ಅದಕ್ಕೆ?
ಇದು ಒಂದು ಎಂಟು ಎಂಬತ್ತಕ್ಕೆ ಆಗುತ್ತೆ.
ಓಕೆ.
ಅದು ನೋಡಿ ನೈನ್ ಜೀರೋ ಒನ್ ಸಿಕ್ಸ್, ಅದು ಎಂಟು ಎಂಬತ್ತಕ್ಕೆ ಆಗುತ್ತೆ.
ಹಾಂ ಸರ್.
ಎಲ್ಲ ಒಂಬತ್ತು ಒಂಬತ್ತುವರೆ ಕೊಟ್ಟಿದ್ದೀವಿ.
ಹಾಂ ಸರ್.
ಇವಾಗ ಸ್ವಲ್ಪ ಕಮ್ಮಿ ಮಾಡ್ತಾ ಇದ್ದೀನಿ, ನಿಮ್ಮ ಚಾನಲ್ ಕಡೆಯಿಂದ ಸ್ವಲ್ಪ ಕಮ್ಮಿ ಕೊಡೋಣ ಅಂತ ಕೊಡ್ತಾ ಇದ್ದೀವಿ ನೋಡಿ.
ಓಕೆ ಸರ್. ಓಕೆ.
ಇದು ಸೆವೆಂಟೀನು, ಇದು ಒಂಬತ್ತು ಲಕ್ಷ ಎಂಬತ್ತು ಸಾವಿರ.
ಹಾಂ ಸರ್.
ಕುತ್ಕೊಂಡ್ರೆ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ, ಬಂದರೆ ಒಂದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ ನೋಡಿ.
ಹಾಂ ಸರ್. ಓಕೆ.
ಇದನ್ನು ಬಂದು ಏಳು ಎಂಟು ಒಂಬತ್ತು ಲಕ್ಷ ಎಂಬತ್ತು ಸಾವಿರ, ಸೆವೆಂಟೀನ್ ಮಾಡಲದು, ಸೆವೆಂಟೀನ್ ಮಾಡಲು ನೋಡಿ.
ಸೆವೆಂಟೀನ್ ಮಾಡಲು. ಓಕೆ.
ವೆಂಗರ್ ತೋರಿಸಿದ್ರಲ್ಲ ಆಗಲೇ, ಹತ್ತು ಹನ್ನೊಂದು ಲಕ್ಷ ಅರವತ್ತು ಸಾವಿರ ಕೊಟ್ಬಿಡ್ತೀನಿ
ಹಾಂ ಸರ್. ಓಕೆ ಸರ್.
ನೋಡಿ. ಇದು ಬಂದು ಏಯ್ಟೀನ್ ಮಾಡಲಿದ್ದು, ಇದು ನಿಮ್ಗೆ ನಿಮ್ಮ ಚಾನಲ್ ಕಡೆಯಿಂದ ಸೋಲ್ಡ್ ಆಗಿದೆ.
ಹಾಂ ಸರ್.
ಇದು ಒಂಬತ್ತು ಲಕ್ಷ ಎಪ್ಪತ್ತು ಸಾವಿರಕ್ಕೆ ಸೋಲ್ಡ್ ಆಗಿದೆ ನೋಡಿ.
ಹಾಂ ಸರ್. ಓಕೆ.
ಇದೊಂದು ಸೆವೆಂಟೀನ್ ಮಾಡಲಿದ್ದು, ಒಂಬತ್ತು ಲಕ್ಷ ಎಂಬತ್ತು ಸಾವಿರ ಹೇಳ್ತಾ ಇದ್ದೀವಿ, ನೆಗೋಷಿಯಬಲ್ ಆಗುತ್ತೆ ಆಫೀಸ್ ಬಂದರೆ.
ಹಾಂ ಸರ್. Okay, super sir.
ಆಮೇಲೆ ನೀವು ಈ ಗಾಡಿ ತೊಗೋಬೇಕಂದ್ರೆ EXCHANGE ಆಫರ್ ಇದೆ. ನಿಮ್ದು ಏನಾದ್ರು ಲೋ ಮಾಡಲು ಗಾಡಿಗಳಿದ್ರೆ ಕಾರು ಕಾರ್ ಆಗ್ಬೋದು, ಟಿ ಟಿ ಆಗ್ಬೋದು, EXCHANGE ಆಫರು ಮಾಡ್ಕೋಬೋದು.
EXCHANGE offer. ಹಾಂ ಹಾಂ
ಗೂಡ್ಸ್ ಗಾಡಿ ಇರ್ಬೋದು, ಯಾವ್ದಾರ ಕೊಟ್ಟು ಬೇಕಾದ್ರೆ ನೀವು EXCHANGE ಆಫರ್ ತೊಗೊಬೋದು.
ಹಾಂ sir.
ನಮ್ಮ ಹತ್ರ ಎಂಬತ್ತರಿಂದ ನೂರು ಗಾಡಿ ಇದೆ, bus ಇದೆ, ಟಿ ಟಿ ಇದೆ, ಕಾರ್ ಇದೆ, ಆಮೇಲೆ ಇದು ಮರಾಜ್ ಇದೆ, ಎಲ್ಲ ಮಿಕ್ಸ್ ಇದೆ.
Okay okay
ಯಾವ್ದು ಬೇಕಾದ್ರೂ ತೊಗೊಬೋದು EXCHANGE offer.
okay exchange offer ಎಲ್ಲ ಕೊಡ್ತಾ ಇದ್ದೀರಾ ಸರ್?
ಎಲ್ಲ ಗಾಡಿ ಕೊಡ್ತೀನಿ.
ಸರ್ ಓಕೆ, ಈಗ ಕಾರ್ಗಳು ತೋರಿಸಿದ್ರೆ, ಟಿ ಟಿಗಳು ತೋರಿಸಿದ್ರೆ, ಬಸ್ ತೋರಿಸಿದ್ರೆ ಸರ್ ಹೋಗೋಣ ಬನ್ನಿ ಸರ್, ಹೋಗೋಣ.
ಹಾಂ, ಬಸ್ಸು ತೋರಿಸ್ತೀನಿ ನಡೀರಿ ಬನ್ನಿ.
ವೀಕ್ಷಕರೇ, ಮಲೆ ಮಹದೇಶ್ವರ ಕಾರ್ಸ್ ಅಲ್ಲಿ ಕಾರ್ ನೋಡ್ಕೊಂಡು ಬಂದ್ವಿ, ಟಿ ಟಿಗಳು ನೋಡ್ಕೊಂಡು ಬಂದ್ವಿ, ಮತ್ತು ಈಗ ಬಸ್ಸಿಗೆ ಬಂದಿದ್ದೀವಿ. ಅಂದ್ರೆ ಸ್ಕೂಲ್ ಬಸ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ನೀವು ಕಂಪ್ನಿಗಳು ಕೂಡ ಹಾಕೋಬಹುದು. ಇಲ್ಲಿ ನಿಮಗೆ ಮಲೆ ಮಹದೇಶ್ವರ ಕಾರ್ಸ್ ಅಲ್ಲಿ ಇನ್ನೊಂದು ಸ್ಪೆಷಲ್ ಆಫರ್ ಏನು ಅಂದ್ರೆ EXCHANGE ಮೇಳ ಮಾಡ್ತಿದ್ದಾರೆ. ನಿಮ್ಮ ಹತ್ರ ಯಾವುದೇ ಕಾರ್ ಇರಲಿ ತಗೊಂಡ್ ಬನ್ನಿ. ಬಸ್ ಬೇಕಾ ಬಸ್ ತಗೊಂಡೋಗಿ, ಟಿ ಟಿ ಬೇಕಾ ಟಿ ಟಿ ತಗೊಂಡೋಗಿ, ಕಾರ್ ಬೇಕಾ ಕಾರ್ ತಗೊಂಡೋಗಿ, ನಿಮ್ಮ ಹತ್ರ ನಿಮ್ಮ ಹತ್ರ ಇರೋ ಕಾರ್ನ ಇವ್ರಿಗೆ ಕೊಟ್ಟು ಇವ್ರ ಹತ್ರ ಇರೋ ಕಾರ್ನ ತಗೊಂಡೋಗಿ, ಚೆನ್ನಾಗಿರೋ ಕಂಡೀಷನ್ ಇರೋ ಕಾರ್ನ ತಗೊಂಡೋಗಿ. ಎಸ್ ಸರ್, ಈಗ ಬಸ್ ಹತ್ರ ಬಂದಿದೆ ಸರ್. ಟೋಟಲ್ ಎಷ್ಟು ಬಸ್ ಇದೆ ಸರ್ ಈಗ?
ಸರ್ ಐದು ಬಸ್ ಇದೆ, ಇಪ್ಪತ್ತೈದು ಸೀಟ್ ಬಂದು ನಾಲ್ಕಿದೆ, ಮೂವತ್ತ್ಮೂರು ಸೀಟ್ ಬಂದು ಒಂದಿದೆ.
Okay okay ಓಕೆ
ನೋಡಿ, ಇಪ್ಪತ್ತೈದು ಸೀಟ್ ಬಂದು ನಿಮಗೆ ಒಂಬ ಹತ್ತೊಂಬತ್ತು ಲಕ್ಷ ಇಪ್ಪತ್ತು ಸಾವಿರ ಕೊಡ್ತೀನಿ.
ಓಕೆ
ಇಪ್ಪತ್ತೈದು ಸೀಟ್ ಇದು ನೋಡಿ, ಈ ಫೋರ್ ಜೀರೋ ಸಿಕ್ಸ್ ಟು ಗಾಡಿ ನಂಬರ್ ನೋಡ್ಕೊಳ್ಳಿ.
ಹಾಂ ಸರ್, four zero six two. Okay
ನೋಡಿ, ಫೋರ್ ಜೀರೋ ಸಿಕ್ಸ್ ತ್ರೀ ಎಲ್ಲ ಇದು ಇಪ್ಪತ್ತೈದು ಸೀಟು.
ಹಾಂ ಸರ್. ಓಕೆ ಹಾಂ ಸರ್.
ಟೋಟಲ್ ಐದು ಬಸ್ ಇದೆ ನೋಡಿ. ಅಲ್ಲೊಂದು ಎರಡು ಇದೆ ಪಾರ್ಕಿಂಗ್. ಇದು ಫೋರ್ ಜೀರೋ ಸಿಕ್ಸ್ ಫೈವ್ ಇದೆಯಲ್ಲ, ಇದು ಮೂವತ್ತ್ಮೂರು ಸೀಟು.
ಹಾಂ ಸರ್, ಮೂವತ್ತ್ಮೂರು ಸೀಟ್. ಓಕೆ, ಏನು ರೇಟ್ ಇದೆ ಸರ್ ಇದು?
ಹೌದು, ತರ್ಟಿ ತ್ರೀ ಸೀಟು. ನೋಡಿ, ಇದು ಬಂದು ನಿಮಗೆ ಒಂದು ಇಪ್ಪತ್ತೆರಡುವರೆ ಲಕ್ಷ ಕೋಟ್ ಮಾಡ್ತಾ ಇದ್ದೀನಿ, ಒಂದು ಇಪ್ಪತ್ತೆರಡು ಲಕ್ಷ ಕೊಡ್ತೀನಿ.
ಓಕೆ, ಇಪ್ಪತ್ತೆರಡು ಲಕ್ಷ. ಲೋನ್ ಎಷ್ಟಾಗುತ್ತೆ ಸರ್ ಇದಕ್ಕೆ?
ಲೋನ್ ಬಂದು ಇಪ್ಪತ್ತು ಲಕ್ಷ ಲೋನ್ ಆಗುತ್ತೆ. ಲೋನು ಕೊಡ್ತಾ ಇಲ್ಲ, ಇದು ಕ್ಯಾಶು ಕೊಡ್ತಾ ಇದ್ದೀವಿ.
ಓಕೆ ಹಾಂ ಹಾಂ
ಹೊಸ ಗಾಡಿ ಬಂದು ಇದು ಮೂವತ್ತು ಲಕ್ಷ ಎಂಬತ್ತು ಸಾವಿರ ಇದೆ. ಹೊಸ ಗಾಡಿ ಎಂಬತ್ತು ಸಾವಿರ ಇದೆ, ನಾನು ಇಪ್ಪತ್ತೆರಡು ಲಕ್ಷ ಕೊಡ್ತೀನಿ.
ಮೂವತ್ತು ಲಕ್ಷ ಎಂಬತ್ತು ಸಾವಿರಕ್ಕಿದೆ. ಓಕೆ ಓಕೆ ಸರ್. ಓಕೆ ಹಾಂ ಸರ್.
ಇನ್ನು ಹಿಂದೆ ಒಂದಿದೆ ನೋಡಿ, ಅದು ಟ್ವೆಂಟಿ ಫೈವ್ ಸೀಟೆ, ಇಪ್ಪತ್ತೈದು ಸೀಟು
ಓಕೆ ಓಕೆ ಹಾಂ sir.
ನೋಡಿ, ಅದು ಇಪ್ಪತ್ತೈದು ಸೀಟು. Four zero six seven ಗಾಡಿ ನಂಬರ್. ಇಲ್ಲೊಂದಿದೆ ನೋಡಿ, ಇದು ಇಪ್ಪತ್ತೈದು ಸೀಟೆ
ಹಾಂ ಸರ್. ಓಕೆ ಸರ್, ಗಾಡಿ ಕೂಡ ಔಟ್ಲುಕ್ ಚೆನ್ನಾಗಿದೆ ಸರ್. ಒಳಗಡೆ ನೋಡ್ಬೋದು.
ಸರ್. ಎಲ್ಲ ಹೊಸ ಗಾಡಿಗಳು ಎಲ್ಲ ಇಪ್ಪತ್ತೈದು ಸೀಟು, ಇಪ್ಪತ್ತೇಳು ಸೀಟು. ಬನ್ನಿ ಒಳಗಡೆ ನೋಡಿ, ಒಳಗಡೆ ನೋಡಿಸಿ.
ಹಾಂ ಸರ್. ಓಕೆ
ಇದು ನೋಡಿ, ಇಲ್ಲೊಂದಿದೆ ನೋಡಿ, ಫೋರ್ ಜೀರೋ ಡಬಲ್ ಸಿಕ್ಸ್ ಗಾಡಿ ನಂಬರು, ಇದೂ ಇಪ್ಪತ್ತೈದು ಸೀಟೆ ನೋಡಿ.
ಓಕೆ ಓಕೆ ಹಾಂ ಹಾಂ ಹಾಂ
ಫೋರ್ ಜೀರೋ ಡಬಲ್ ಸಿಕ್ಸ್ ಎಲ್ಲ ನಿಮ್ಗೆ ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಈ ಥರ ಓಡಿರೋ ಗಾಡಿ.
ಓಕೆ ಸೂಪರ್ ಸರ್. ಅಂದ್ರೆ ಇದಕ್ಕೊಂದಕ್ಕೆ ಲೋನ್ ಆಗಲ್ಲ ಅಷ್ಟೇ ಅಲ್ವಾ?
ಫುಲ್ ಕ್ಯಾಶು ಕೊಟ್ಬಿಡ್ತೀವಿ, ಫುಲ್ ಕ್ಯಾಶ್ ಕೊಟ್ಬಿಡ್ತೀವಿ.
ಫುಲ್ ಕ್ಯಾಶಿಗೆ ಕೊಟ್ಬಿಡ್ತೀರಾ?
ಅವ್ರು ಆಮೇಲೆ ಲೋನ್ ಮಾಡಿಸ್ಕೊಳ್ಳಿ.
ಓಕೆ
ಇದಕ್ಕೆ ಆಗುತ್ತೆ ಇಪ್ಪತ್ತು ಲಕ್ಷ ಲೋನ್ ಆಗುತ್ತೆ.
ಹಾಂ ಹಾಂ ಹಾಂ
ಇದಕ್ಕೆ ಅದು ಮೂವತ್ತ್ಮೂರು ಸೀಟು ಇಪ್ಪತ್ತು ಲಕ್ಷ ಲೋನ್ ಆಗುತ್ತೆ. ಆ ಗಾಡಿಗೆ ಒಂದು ಹದಿನೆಂಟು ಲಕ್ಷ ಲೋನ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಲೋನು ಕೊಡ್ತಾ ಇಲ್ಲ, ನಾವು ಫುಲ್ ಕ್ಯಾಶ್ಗೆ ಕೊಟ್ಟಿದ್ದು. ಎಂಟು ಗಾಡಿ ಸೋಲ್ಡ್ ಕೊಟ್ಟಿದ್ದೀವಿ, ಇನ್ನು ಐದು ಗಾಡಿ ಇದೆ.
ಹಾಂ ಹಾಂ
ಒಳಗಡೆ ನೋಡಿ ಸರ್, ಈ ಗಾಡಿ ಒಳಗಡೆ ಹಾಕಿ ಒಂದ್ಸತಿ ನೋಡಿ, ಎಲ್ಲ ಚೆಕ್ ಮಾಡಿ ಸರ್.
ಹಾಂ ಹಾಂ ಓಕೆ ವೀಕ್ಷಕ ನೋಡೋಣ ಒಳಗಡೆ ಯಾವ ರೀತಿ ಕಂಡೀಷನ್ ಇದೆ ಇದು.
ಬನ್ನಿ.
ನೋಡ್ರಿ, ಹೊಸ ಸೀಟ್ಗಳು, ಫುಲ್ ಹೊಸ ಗಾಡಿನೇ ಆ್ಯಕ್ಚುಲಿ ಇದು. Hello sir.
ಹೌದು ಸರ್,
ಓಕೆ
ನೋಡ್ಕೊಳ್ಳಿ, ಇಪ್ಪತ್ತೈದು ಸೀಟು ನೋಡ್ಕೊಳ್ಳಿ.
ಹಾಂ ಹಾಂ
ನಾಲ್ಕು ವೆಹಿಕಲ್ ಇದೆ ಇದು, ಮೂವತ್ತ್ಮೂರು ಸೀಟು ಒಂದು ವೆಹಿಕಲ್ ಇದೆ.
ಹ್ಞೂ ಹ್ಞೂ ಸರ್, ಈಗ ಕಾರ್ಗಳು ನೋಡಿದ್ವಿ ಸರ್.
ಯಾವುದು
ನಿಮ್ಮ ಹತ್ರ EXCHANGE ಆಫರ್ ಮೇನು ಅಂದರೆ ಈಗ ಒಂದು ಆಫರ್ ಮೇಳ ಅಂತಲೇ ಹೇಳ್ಬೋದಾ? EXCHANGE ಯಾವುದೇ ಕಾರ್ ಇದ್ರೆ ತಗೋತೀರಾ?
ಮಾಡ್ಬೋದು, ಹೌದು, ಹೇಳ್ಬೋದು ಹೇಳ್ಬೋದು. ಯಾವುದೇ ಗಾಡಿ ತಗೊಂಬನ್ನಿ, EXCHANGE ಆಫರ್ ಇದೆ ನಮ್ಮ ಹತ್ರ.
ಓಕೆ ಓಕೆ ವೀಕ್ಷಕರೇ, ಇದಿಷ್ಟೇ ಅಲ್ಲ, ಇವ್ರ ಜೊತೆ ಇವರಲ್ಲಿ ಈ ಶೋರೂಮಲ್ಲಿ ಕಾರು ನೋಡ್ಕೊಂಡು ಬಂದ್ವಿ ನಾವು ಹೊರಗಡೆ ಎಲ್ಲ. ಅಂದರೆ ಇಲ್ಲಿ ಜಾಗ ರೋಡ್ ಕನ್ಸ್ಟ್ರಕ್ಟ್ ಆಗ್ತಿರೋದ್ರಿಂದ ಸೊ ಇಲ್ಲಿ ನಿಲ್ಸಕ್ಕೆ ಜಾಗ ಇಲ್ಲ. ಅಲ್ಲೆಲ್ಲ ಸಿಕ್ಕಾಪಟ್ಟೆ ಕಾರ್ ಕಲೆಕ್ಷನ್ ಇದೆ ಇವ್ರ ಹತ್ರ. ನೀವು ಹಳೆ ಕಾರ್ ಅಥವಾ ಏನೇ ಕಂಡೀಷನ್ ಇರೋ ಕಾರ್ನ ತಂದು ಕೊಟ್ಟರೆ ನಿಮಗೆ EXCHANGE ಆಫರ್ಲಿ ಸಿಗುತ್ತೆ. ಜೊತೆಗೆ ಎಲ್ಲ ಮಾಡಲ್ ಕಾರ್ಗಳು ಇಲ್ಲಿ ನಿಮಗೆ ನೆಗೋಷಿಯಬಲ್ ಆಗಿ ಕೊಡ್ತಾರೆ. ಡಾಕ್ಯುಮೆಂಟ್ಸ್ ಬಗ್ಗೆ ನಾನು ಪದೇ ಪದೇ ಏನು ಕೇಳ್ತೀನಿ ಅಂದರೆ, ಸುಮಾರು ಜನ ಸರ್ ಬೆಂಗಳೂರಲ್ಲಿ ಡಾಕ್ಯುಮೆಂಟ್ಸ್ನ ಸ್ವಲ್ಪ ಮೇಲೆ ಕೆಳಗೆ ಮಾಡ್ತಾರೆ. ಸೊ ಡಾಕ್ಯುಮೆಂಟ್ಸ್ ವಿಚಾರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ ಸರ್?
ಓಕೆ ಸರ್, ಡಾಕ್ಯುಮೆಂಟ್ ಎಲ್ಲ ನಮ್ಮಲ್ಲಿ ಇವಾಗ ಗಾಡಿ ತೊಗೊಂಡ್ರೆ ಒಂದು ವಾರದಲ್ಲೆಲ್ಲ ಟ್ರಾನ್ಸ್ಫರ್ ಆಗಿ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಸಿ ಸಿ ಬೇಕಂದರೆ ಸಿ ಸಿ ಕೊಡ್ತೀವಿ, ಟ್ರಾನ್ಸ್ಫರ್ ಮಾಡಿಕೊಡಿ ಅಂದರೆ ನಾವೇ ಮಾಡಿಕೊಡ್ತೀವಿ.
ಹ್ಞೂ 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 ಹ್ಞೂ
ಲೋನ್ ಆಪ್ಷನ್ ಇದೆ ನಮ್ಮ ಹತ್ರ. ಆಲ್ ಕರ್ನಾಟಕ ಎಲ್ಲಾರಲ್ಲಿ ಲೋನ್ ಆಪ್ಷನ್ ಮಾಡ್ಕೊಡ್ತೀವಿ. ಸಿವಿಲ್ ಚೆನ್ನಾಗಿರಬೇಕು, ಆರು ತಿಂಗಳು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಬೇಕು, ಆರು cheque, Aadhaar card, PAN card.
ಹಾಂ ಹಾಂ
ಸ್ವಂತ ಮನೆ ಇದ್ದರೆ ಕಂದಾಯ ಜೆರಾಕ್ಸ್ ಕೊಡಬೇಕು, ಟ್ಯಾಕ್ಸ್ ರೆಸಿಪ್ಟು.
ಹ್ಞೂ ಹ್ಞೂ.
ಜಮೀನು ಇದ್ದರೆ ಪಾಣಿ ಜೆರಾಕ್ಸ್ ಕೊಡಬೇಕು, ಎರಡರಲ್ಲಿ ಒಂದು ಕೊಟ್ಟು ಲೋನ್ ಮಾಡ್ಕೊಬೇಕು. ಸಿವಿಲ್ ಚೆನ್ನಾಗಿರ್ಬೇಕು, ಸಿವಿಲ್ ಟ್ರ್ಯಾಕು. ಯಾಕೆಂದರೆ ಇವಾಗೆಲ್ಲ ಕೋವಿಡಿಂದ ಯಾರಿಗೂ ಸ್ವಂತ ಮನೆ ಇಲ್ಲದೆ ಲೋನ್ ಕೊಡ್ತಾ ಇಲ್ಲ.
ಹೌದು ಹೌದು.
ಸಿವಿಲ್ ಸ್ವಲ್ಪ ಡೌನ್ ಇದ್ದರೂ ಬೇರೆ ಕಡೆ ಲೋನ್ ಮಾಡಿಸ್ಕೊಡ್ತೀನಿ.
ಹ್ಞೂ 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 ಓಕೆ ಹ್ಞೂ ಹ್ಞೂ
ಸ್ವಲ್ಪ ಡೌನ್ ಇದ್ದರೆ ಬೇರೆ ಕಡೆನೂ ಮಾಡಿಸ್ಕೊಡ್ತೀನಿ. ಸ್ವಂತ ಮನೆ ಇಲ್ಲ ಅಂದರೆ ಬಾಡಿಗೆ ಮನೆ ಇದ್ದರೆ ಯಾರ ಕಾರ್ಗಿರ್ ಇರ್ತದಲ್ಲ, ಲೋನ್ ಇರ್ತದಲ್ಲ, ಅವರು ಅಪ್ಡೇಟ್ ಇರೋರು ಬೇಕಾದ್ರೆ ಕಂಟಿನ್ಯೂ ಕಟ್ಕೊಂಡೋಗಿರ್ತಾರೆ, ಅಂಥವ್ರು ಬೇಕಾದ್ರೆ ಶ್ಯೂರಿಟಿ ಕೊಡ್ಬೋದು, ಅಂಥವ್ರಿಗೂ ಮಾಡಿಸ್ಕೊಡ್ತೀವಿ.
ಸರ್, ಈಗ ಗಾಡಿಗಳ ಕಂಡೀಷನ್ ಯಾವ ರೀತಿ ಇರುತ್ತೆ ಸರ್? ಅಂದರೆ ಈಗ ಬಂದಂಥ ಕಸ್ಟಮರ್ಗಳು ನೋಡಿ ಚೆಕ್ ಮಾಡಿ, ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿ, ಗಾಡಿನ ಚೆಕ್ ಮಾಡಿ ತೊಗೋಬೋದಲ್ಲ ಸರ್?
ತೊಗೊಂಬೋದು, ಒಂದಲ್ಲ ಹತ್ತು ಸತಿ ನೋಡಲಿ, ಮೆಕ್ಯಾನಿಕ್ ಹತ್ರ ಎತ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ಳಿ.
ಹ್ಞೂ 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 ಹ್ಞೂ
ಆಮೇಲೆ ನಮ್ದು ಅಷ್ಟ ಜಾಸ್ತಿ ಟ್ರಾವೆಲ್ಸ್ ಗಾಡಿಗಳೇ ತರೋದು, ಆಲ್ಮೋಸ್ಟ್ ಎಲ್ಲ ಟ್ರಾವೆಲ್ಸ್ ಗಾಡಿಗಳೇ ಜಾಸ್ತಿ ಬರೋದು.
ಹ್ಞೂ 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 ಅಂದರೆ ಕಂಪ್ನಿ ಹೋಗೋ ಗಾಡಿಗಳು ತೊಗೊಂಡು.
ಎಲ್ಲ ಐವತ್ತು ಸಾವಿರ, ಎಪ್ಪತ್ತು ಸಾವಿರ, ಅರವತ್ತು ಸಾವಿರ ಈ ಥರ ಓಡಿರುತ್ತೆ ಎಲ್ಲ ಕಂಪ್ನಿ.
ಹ್ಞೂ ಹ್ಞೂ
ನೋಡಿದ್ರಲ್ಲ ನೀವೇ ಇನೋವಾ ಕೃಷ್ಣ ಎಲ್ಲ ಬರೀ ನಲ್ವತ್ತು ಸಾವಿರ ಐವತ್ತು ಸಾವಿರ ಓಡಿದೆ ಗಾಡಿಗಳು.
ಹೌದು ಹೌದು ಸರ್, ಹೌದು ಹೌದು. ಹ್ಞೂ ಹ್ಞೂ
ನಮ್ಮ ಹತ್ರ ಎಂಬತ್ತರಿಂದ ನೂರು ವೆಹಿಕಲ್ ಇದೆ.
ಹ್ಞೂ ಹ್ಞೂ
ಇಲ್ಲಿ ಬಂದು ಇಪ್ಪತ್ತು ಇಪ್ಪತ್ತೈದು ಪಾರ್ಕಿಂಗ್ ಆಗುತ್ತೆ. ಬ್ಯಾಕ್ ಸೈಡ್ ಇದೆ, ಆಮೇಲೆ ನಮ್ಮದು ಶೆಡ್ ಇದೆ, ಶೆಡ್ಡಲ್ಲೆಲ್ಲ ಪಾರ್ಕಿಂಗ್ ಆಗಿದೆ.
ಹ್ಞೂ ಹ್ಞೂ
ಆಮೇಲೆ ಬಸ್ಸು ಸಿಗುತ್ತೆ, ಟಿ ಟಿ ಸಿಗುತ್ತೆ, ಇ ಟಿ ಎಸ್ಸು, ಡಿಸೈರು, ಎಕ್ಸೆಂಟು ಎಲ್ಲ ಮಿಕ್ಸ್ ಸಿಗುತ್ತೆ ನಮ್ಮ ಹತ್ರ ಗಾಡಿ.
ಹ್ಞೂ ಹ್ಞೂ ಓಕೆ
ಆಪೆ ಆಟೋನೂ ಸಿಗುತ್ತೆ.
ಓಕೆ ವೀಕ್ಷಕರೇ, ಇವಾಗ ಬಸ್ಸು ಕೂಡ ನೋಡ್ಕೊಂಡು ಬಂದ್ವಿ, ಟಿ ಟಿಗಳು ಕೂಡ ನೋಡ್ಕೊಂಡು ಬಂದ್ವಿ. ಅಂದರೆ ಜಾಸ್ತಿ ವಿಡಿಯೋ ಲೆಂತ್ ಆಗುತ್ತೆ, ಸೊ ಕಡಿಮೆ ಇದೆ ತೋರಿಸಿದ್ವಿ. ನೀವು ಟಿ ಟಿ ಕೂಡ ಅವೈಲೇಬಲ್ ಇರುತ್ತೆ. ಸೊ ಅದ್ರೂ ಹೇಳಿದ್ದಾರೆ ಸರ್, ಟಿ ಟಿಗೆಲ್ಲ ಏನೇನು ಕಂಡೀಷನ್ ಅಪ್ಲೈ ಆಗುತ್ತೆ, ಎಷ್ಟು ಅಮೌಂಟ್ ತರಬೇಕಂತೆಲ್ಲ ಹೇಳಿದ್ದಾರೆ ವಿಡಿಯೋದಲ್ಲಿ. Yes sir.
ಹೇಳಿ.
Yes sir, loan facility ಇದೆ ಅಂತ ಹೇಳಿದ್ರಿ ಸರ್.
ಹೌದು
ಸರ್, ಎಷ್ಟು ಪರ್ಸೆಂಟ್ ಲೋನ್ ಮಾಡ್ತೀರಿ, ಯಾವ್ಯಾವ ಕಾರ್ಗಳಿಗೆಲ್ಲ ಎಷ್ಟೆಷ್ಟು ಲೋನ್ ಮಾಡ್ತೀರಿ ಅಂತ ಹೇಳಿದ್ದೀರಾ? ಎಸ್ ಸರ್.
ಸರ್, ಆಲ್ ಕರ್ನಾಟಕ ಎಲ್ಲಾರು ಇಲ್ಲಿ ಲೋನ್ ಮಾಡಿಸ್ಕೊಡ್ತೀವಿ. ಸಿವಿಲ್ ಚೆನ್ನಾಗಿರ್ಬೇಕು.
ಹ್ಞೂ ಹ್ಞೂ
ಅರವತ್ತು ಪರ್ಸೆಂಟು ಎಪ್ಪತ್ತು ಪರ್ಸೆಂಟ್ ಲೋನ್ ಆಗುತ್ತೆ
ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಲೋನ್ ಇರುತ್ತೆ. ಆಮೇಲೆ ಮಲೆ ಮಹದೇಶ್ವರ ಕಾರ್ಸಲ್ಲಿ ಸಿಂಗಲ್ ಓನರ್ ಜಾಸ್ತಿ, ninety nine percent single owner ಕಾರ್ಗಳು ಇರ್ತವೆ, ಕಡಿಮೆ ಯೂಸ್ ಆಗಿರುತ್ತೆ. ದಯವಿಟ್ಟು ಒಂದ್ಸರಿ ಮಲೆ ಮಹದೇಶ್ವರ ಕಾರ್ಸ್ಗೆ ವಿಸಿಟ್ ಮಾಡಿದ್ರೆ ನಿಮಗೆ ಆ ಫೀಲ್ ನೋಡ್ಬೋದು. ನೀವು ಗಾಡಿ ಯಾವ್ದು ಬೇಕಾದ್ರೆ ನೀವು ಚಾಯ್ಸ್ ಮಾಡ್ಕೋಬೋದು ಸರ್. ನಿನ್ನೆ ಅದೇ ಸಾರಿ ಟೇಕ್ ಟೇಕ್ ಸರ್, ಇವತ್ತು ಕಸ್ಟಮರ್ ಮಾತಾಡ್ತಿದ್ರು, ಅವರು ಮಾತಾಡೋ ವೇ ಅಲ್ಲ ಅವ್ರಿಗೆ ಗೊತ್ತಾಗ್ತಿತ್ತು ಸರ್.
ಇವಾಗ ಇವತ್ತು.
ಏನಂದ್ರೆ ಸರ್ ಇಲ್ಲ ಒಂದು ಒಳ್ಳೆ ಸಂಭಾಷಣೆ ಇದ್ದವ್ರದ್ದು, ಕೋರ್ಡಿನೇಷನ್ ಮಾಡ್ತಾರೆ, ನೆಗೋಷಿಯಬಲ್ ಮಾಡಿದ್ರು ಅಂತ ಹೇಳಿದ್ರು ಸರ್.
ಇವಾಗ ನಿಮ್ಮ ಮುಂದೆನೇ ಒಂದು ವ್ಯಾಪಾರ ಮಾಡಿ ಅಡ್ವಾನ್ಸ್ ತೊಗೊಂಡಲ್ಲ.
ಹೌದು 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 ಸರ್.
ಹೌದು
ಈಗ ಕಾರ್ ಪರ್ಚೇಸ್ ಮಾಡ್ಕೊಂಡು ಡಾಕ್ಯುಮೆಂಟ್ಸ್ ಎಲ್ಲ ಏನೆಲ್ಲ ಬೇಕು ಸರ್? ಈಗ ಲೋನು ಕೂಡ ಆಗಬೇಕು, ಡಾಕ್ಯುಮೆಂಟ್ಸ್ ಎಲ್ಲ ಏನೆಲ್ಲ ಬೇಕು ಅಂತ?
ಸರ್, ಡಾಕ್ಯುಮೆಂಟು ನಿಮಗೆ ಲೋನ್ಗೆ ಆರು ತಿಂಗಳು ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು, ಒಂದು ಆರು ಚೆಕ್ ಕೊಡಬೇಕು.
ಹ್ಞೂ ಹ್ಞೂ
ಸ್ವಂತ ಮನೆ ಇದ್ದರೆ ಕಂದಾಯ ಜೆರಾಕ್ಸು, ಸ್ವಂತ ಮನೆ ಇಲ್ಲ ಅಂದರೆ ಜಮೀನು ಇದ್ದರೆ ಪಾಣಿ ಜೆರಾಕ್ಸ್, ಎರಡರಲ್ಲಿ ಒಂದು ಕೊಡಬೇಕಾಗತ್ತೆ.
ಹ್ಞೂ ಹ್ಞೂ
ಆಲ್ ಕರ್ನಾಟಕ ಎಲ್ಲಾರು ಇರಲಿ ಲೋನ್ ಮಾಡಿಸ್ಕೊಡ್ತೀನಿ.
ಹ್ಞೂ ಹ್ಞೂ
ಅಷ್ಟಿದ್ರೆ ಇದು ಮಾಡ್ಬೋದು. ಸಿವಿಲ್ ಸಿವಿಲ್ ಇರ್ಬೇಕು ಮೈನು, ಸಿವಿಲ್ ಇರ್ಬೇಕು.
ಮೇನ್ ಸಿವಿಲ್ ಇರಬೇಕು.
ಸಿವಿಲ್ ಇಲ್ಲ ಅಂದರೆ ಆಗಲ್ಲ.
ಹ್ಞೂ ಹ್ಞೂ
ಸಿವಿಲ್ ಇಲ್ಲ ಅಂದವ್ರಿಗೂ ಒಂದು ಬೇರೆ ಫೈನಾನ್ಸಲ್ಲಿ ಮಾಡಿಸ್ಕೊಡ್ತೀವಿ. ಈಗ ಐದು ಲಕ್ಷ ಆಗೋ ಜಾಗದಲ್ಲಿ ಒಂದು ಎರಡು ಲಕ್ಷ ಮಾಡಿಕೊಡ್ತೀವಿ ಸಿವಿಲ್ ಇಲ್ಲ ಅಂದವ್ರಿಗೆ.
ಓಕೆ, ಹಾಂ, ಸಿವಿಲ್ ಇಲ್ಲ ಅಂದರೂ ಕೂಡ.
ಸಿವಿಲ್ ಇಲ್ಲ ಅಂದವ್ರಿಗೆ ಈಗ ನಮ್ಮ ಹತ್ರ ಒಂದೂವರೆ ಲಕ್ಷ ರೂಪಾಯಿ ಗಾಡಿ ತೊಗೊಂಡ್ರು, ಸಿವಿಲ್ ಇರೋಲ್ಲ, ಅವ್ರಿಗೊಂದು ಎಪ್ಪತ್ತೈದು ಸಾವಿರ ರೂಪಾಯಿ ಬೇರೆ ಕಡೆ ಸೇ ಮಾಡಿಸ್ಕೊಡ್ತೀವಿ.
ಹ್ಞೂ ಹ್ಞೂ ಓಕೆ ಸರ್, ಈಗ ರಿಜಿಸ್ಟ್ರೇಷನ್ ಅಂದರೆ ಅವ್ರ ಹೆಸರಲ್ಲಿ ಕಂಪ್ಲೀಟಾಗಿ ಎಷ್ಟು ದಿನ ತೊಗೊಂತೀರಾ ಸರ್ ಆಗಕ್ಕೆ?
ಆ ಥರ ಟ್ರಾನ್ಸ್ಫರ್ ಮಾಡಿಕೊಡೋಕ್ಕೆ ಒಂದು ವಾರದಿಂದ ಹತ್ತು ದಿನ ಆಗುತ್ತೆ. ಒಂದೊಂದು ಟೈಮು ಆರ್ ಟಿ ಒಗಳಲ್ಲಿ ಕಾರ್ಡ್ ಇರೋಲ್ಲ, ಅವಾಗ ಸ್ವಲ್ಪ ಲೇಟ್ ಆಗುತ್ತೆ.
ಹ್ಞೂ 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 ಹ್ಞೂ
ಅದು ಬೇಕಾದ್ರೆ ಕಸ್ಟಮರೇ ಕೇಳ್ಕೊಬೋದು ಆ ಟೈಮ್ಗೆ, ತೊಂದರೆ ಇಲ್ಲ.
ಓಕೆ, ಅಥವಾ ಒಂದು ವಾರ ಅಥವಾ ಹದಿನೈದು.
ನಮ್ಮದು ಮಿನಿಮಮ್ ಒಂದು ವಾರದಿಂದ ಹತ್ತು ದಿನದಲ್ಲಿ ಕೊಟ್ಬಿಡ್ತೀವಿ ಟ್ರಾನ್ಸ್ಫರ್ ಮಾಡಿ.
ಹಾಂ ಹಾಂ ಅಂದರೆ ವೀಕ್ಷಕರೇ, ಇಲ್ಲಿ ಏನು ಕಾರ್ ತೊಗೊಂಡ್ರೆ ನೀವು ಕೇವಲ ನಿಮಗೆ ಒಂದು ವಾರ ಅಥವಾ ಹತ್ತು ದಿನದ ಒಳಗಡೆ ವರ್ಗಾವಣೆ ಆಗುತ್ತೆ ನಿಮ್ಮ ಹೆಸರಲ್ಲಿ ಕಾರ್ ಅಲ್ವಾ ಸರ್?
ಹೌದೌದು, Card ಏನೋ ಸ್ಟಾಕ್ ಇಲ್ಲ ಅಂದರೆ ಲೇಟ್ ಆಗುತ್ತೆ ಆರ್ ಟಿ ಒದಲ್ಲಿ.
Yes sir. Okay, super sir.
ಸರ್, ಈಗ ಕೊನೆಯದಾಗಿ ಆ, ನಮ್ಮ ನೋಡುವಂಥ ವೀಕ್ಷಕರು ಮಲೆ ಮಹದೇಶ್ವರ ಕಾರ್ಸ್ಗೆ ಬರ್ಬೇಕಂದ್ರೆ ಅಡ್ರೆಸ್ ಹೇಗೆ ಬರ್ಬೇಕು ಸರ್? ಎಲ್ಲಿದೆ?
ಸರ್, ನಮ್ಮದು ರಾಜರಾಜೇಶ್ವರಿ ನಗರ ಪೊಲೀಸ್ ಸ್ಟೇಷನ್ ಇದೆಯಲ್ಲ, ಸ್ವಲ್ಪ ಮುಂದೆ ಬಂದರೆ ಪರಿಶ್ ಇದಿದೆ ಮೆಟ್ ಪ್ಲೇಸು ಲೆಫ್ಟ್ ಸೈಡಲ್ಲಿ, ಅದ್ರ ಆಪೋಸಿಟೇ Mahadeshwara cars.
ಹ್ಞೂ ಹ್ಞೂ ಹಾಂ ಹಾಂ ಓಕೆ Okay sir, ಕೊನೆಯದಾಗಿ ನಮ್ಮ Auraa Tv ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಗಾಡಿಗಳು ಒಂದಲ್ಲ ಹತ್ತು ಸತಿ ನೋಡಿ ತೊಗೊಳ್ಳಿ, ನನ್ನ ಹತ್ರ ಅಂತಲ್ಲ ಎಲ್ಲೇ ಆಗಲಿ ಒಂದು ಒಂದಲ್ಲ ಹತ್ತು ಸತಿ ನೋಡಿ ತೊಗೊಳ್ಳಿ. ಯಾಕಂದ್ರೆ ದುಡಿಯೋಕೆ ತೊಗೊಳ್ತಾರೆ, ನೋಡ್ಬಿಟ್ಟು ತೊಗೊಳ್ಳಿ, ಸಮಾಧಾನ ಆದರೆ ತೊಗೊಳ್ಳಿ, ಇಲ್ಲಾಂದ್ರೆ ಬೇಡ ಆ ಥರ.
ಹೌದು ಹೌದು ಹಾಂ ಹಾಂ ಓಕೆ
ಯಾಕಂದ್ರೆ ಬಂದಿದ್ದೀರಾ ತೊಗೊಳ್ಳೇಬೇಕಂತೇನು ಇದಿಲ್ಲ, ಒಂದಲ್ಲ ಹತ್ತು ಸತಿ ನೋಡಿ ತೊಗೊಳ್ಳಿ, ನಿಮಗೆ ಸೆಲೆಕ್ಷನ್ ಮಾಡ್ಕೊಂಡು ತೊಗೊಳ್ಳಿ ಅಂತ ನಾನು ಹೇಳ್ತೀನಿ ಅಷ್ಟೆ.
ಓಕೆ, thank you sir. ನಮ್ಮ Auraa ಟಿವಿಗೆ ಪದೇ ಪದೇ ಅಂದರೆ ನೀವು ಒಂಥರ ತೋರಿಸ್ತಿರ್ತೀರ, ಸಿಕ್ಕಾಪಟ್ಟೆ ಜನ ಈಗ ದುಡಿಬೇಕನ್ನೋ ಆಸೆ ಇರುತ್ತೆ ಸರ್.
ಹೌದೌದು,
ಸೊ ಅವರು ಇಲ್ಲಿ ಬಂದು ಒಂದು ಒಂದು ಚೆನ್ನಾಗಿರೋ ಗಾಡಿನ ತೊಗೊಂಡೋದ್ರೆ ಅವರು ಲೈಫ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಲ್ವಾ ಸರ್?
ಚೆನ್ನಾಗಿರುತ್ತೆ. ಹೌದು ಹೌದು ಹೌದು, correct.
Okay, thank you sir. ನಮ್ಮ Auraa ಟಿವಿಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ಹಂಚ್ಕೊಂಡಿದ್ದಕ್ಕೆ thank you very much.